ಅರಮನೆ ನಗರಿ ಮೈಸೂರು, ನಮಸ್ಕಾರ ಮೈಸೂರು. ಮಹಾಭಾರತ ಮಹಾಸಂಗ್ರಾಮ. One minute. ಅಭಿವೃದ್ಧಿ ವಿಚಾರ ಕುರಿತಂತೆ ನಾವು ಚರ್ಚೆ ಮಾಡೋಣ. ಅದನ್ನು ಬಿಟ್ಟು
ಹದಿನೆಂಟರ ಚುನಾವಣೆ ಒಂದು ನಿರ್ಣಾಯಕವಾದಂತಹ ಚುನಾವಣೆ.
ಸುಳ್ಳಿಂದ ಸುಳ್ಳಿಗಾಗಿ ಸುಳ್ಳಿಗೋಸ್ಕರ.
ಮೋದಿ ಎಂಬ ಒಬ್ಬ ಮೋಸಗಾರನ ಜಾಲಕ್ಕೆ
ಆ ಶ್ರೇಷ್ಠ ರಾಷ್ಟ್ರ ಪುರುಷನ ಮುಖ ಒಂದೇ ಸಾಕು.
ಕೋಮುವಾದಿ ವಿರುದ್ಧದ ಗೆಲುವಾಗುತ್ತೆ.
ಇಡೀ ಜಗತ್ತು ಇವತ್ತು ಭಾರತದ ಕಡೆ ನೋಡ್ತಾ ಇದೆ ಅಂತ.
ಮೈಸೂರ್ನ ಅರೆಸ್ಟ್ ಮಾಡ್ತೀನಿ ಅಂತ ಹೇಳಿ ಸುಳ್ಳು ಭರವಸೆ ಮಾಡಿದ್ರು.
ಅಲ್ಲಿ ತಾಕತ್ತಿರ್ಲಿಲ್ವಾ ಇವ್ರಿಗೆ?
ಜನತಾ ದಳದವ್ರು ಮನೆ ಬಾಗಿಲು ಕೊಡ್ತೀರಲ್ರಿ, ನಾಚಿಕೆ ಆಗಲ್ವಲ್ರಿ ನಿಮ್ಗೆ?
ಒಂದ್ ನಿಮಿಷ.
ರೀ ಇರ್ರಿ, ನಾನ್ ಮಾತಾಡ್ತೀನಿ ರೀ, ಮಾತಾಡ್ತೀನಿ.
ಕೂಗಾಡಿದ್ರೆ ಪ್ರಯೋಜನ ಇಲ್ಲ.
ವೈಯಕ್ತಿಕ ನಿಂದನೆ, ಆರೋಪ ಪ್ರತ್ಯಾರೋಪಗಳನ್ನ ಹೊರತುಪಡಿಸಿ ಮತ್ತೆ ಕಾರ್ಯಕ್ರಮವನ್ನ ಮುಂದುವರಿಸೋಣ. ಎಸ್, ಈಗಾಗಲೇ ಜೆಡಿಎಸ್ ಮತ್ತು ಕಾಂಗ್ರೆಸ್ ಮೈತ್ರಿ ಪಕ್ಷದ ಅಭ್ಯರ್ಥಿಯನ್ನ ಯಾಕೆ ಗೆಲ್ಲಿಸಬೇಕು?
ಮೈತ್ರಿ ಅಭ್ಯರ್ಥಿ ಒಬ್ಬ ಸುಸಂಸ್ಕೃತನಾದಂಥ ಅಭ್ಯರ್ಥಿ. ಅವರು ಈಗಾಗಲೇ ಸಂಸತ್ ಸ್ಥಾನವನ್ನ ಅಲಂಕರಿಸಿದ್ದಾರೆ. ವಿಜಯಶಂಕರ್ ಅಂತೇಳಿ ಅವರ ಹೆಸರಲ್ಲೇ ವಿಜಯ ಇದೆ. ಹಾಗಾಗಿ ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ಈ ಕೋಮುವಾದಿ ಪಕ್ಷವನ್ನ ದೇಶದಿಂದ ಕಿತ್ತೊಗಿಬೇಕನ್ನೋ ಏಕೈಕ ಉದ್ದೇಶದಿಂದ ನಾವು ಮಹಾಮೈತ್ರಿಯನ್ನ ಮಾಡ್ಕೊಂಡಿದ್ದೇವೆ. ಪ್ರತಿಯೊಬ್ಬ ಕಾರ್ಯಕರ್ತನು ಮೈತ್ರಿ ಧರ್ಮವನ್ನ ನಾವು ಪಾಲನೆ ಮಾಡ್ತೇವೆ. ಇಲ್ಲಿ ಬಿಜೆಪಿಯ ಸಂಸದನಿಗೆ ಒಂದು ತಕ್ಕ ಪಾಠವನ್ನ ಕಲಿಸ್ತೇವೆ. ವಿಜಯ್ ಶಂಕರ್ ದೆಹಲಿ ಕಡೆಗೆ ಹೋದ್ರೆ ನಮ್ಮ ಪ್ರತಾಪ್ ಸಿಂಹನವರು ಮನೆ ಕಡೆಗೆ ಹೋಗ್ತಾರೆ. ಇದು ಇಪ್ಪತ್ತ್ ಮೂರನೇ ತಾರೀಕು ಬರ್ತಕ್ಕಂತಹ ಫಲಿತಾಂಶ ಶತಸಿದ್ಧ. ಯಾಕೆಂದ್ರೆ ಎರಡು ಪಕ್ಷದ ಕಾರ್ಯಕರ್ತರು ಈಗಾಗಲೇ ಒಗ್ಗಟ್ಟಿನಿಂದ ತಮ್ಮ ಕಾರ್ಯಚಟುವಟಿಕೆಯನ್ನ ಮಾಡ್ತಿದ್ದಾರೆ.
Okay okay got it got it okay okay okay. ಹಾಗಾದ್ರೆ ವೀಕ್ಷಕರೇ, ಯುವಕರು ಯುವಕರು ಒದ್ದಾಡ್ತಾ ಇದ್ದಾರೆ ಉದ್ಯೋಗ ಇಲ್ಲ ಅಂತ ಹೇಳಿ. ಅಂತಹ ಉದ್ಯೋಗ ಅವಕಾಶ ಈ ಐದು ವರ್ಷದ ಅವಧಿಯಲ್ಲಿ ಎಷ್ಟಾಗಿದೆ, ಯಾವೆಲ್ಲ ಸಾಧನೆಗಳನ್ನ ಲೇಬಲ್ ಹಾಕಿಕೊಂಡ ತಕ್ಷಣವೇ ನಮ್ಮ ಸಾಧನೆ ಅಂತ ಹೇಳ್ಕೊಳ್ಳುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆಗಳೀಗ ಎದುರಾಗ್ತಾ ಇದ್ದಾವೆ.
ಶೂನ್ಯ ಶೂನ್ಯ ಪಗೋಡ ಮಾರಿ ಅಂತ ಹೇಳ್ತಾರೆ.
ಎಸ್,
ಸ್ವಾತಂತ್ರ್ಯ ನಂತರ ಯಾವ್ದಾರು ಒಂದು ಸರ್ಕಾರ ತನ್ನ ಪೂರ್ಣ ಸಮಯವನ್ನ ಪೂರ್ಣ ಸಮಯವನ್ನ ದೇಶದ ಪ್ರತಿಯೊಂದು ಸಮಸ್ಯೆಗಳನ್ನ ಪರಿಹಾರ ಮಾಡುವಂತ ಪ್ರಯತ್ನವನ್ನ ಮಾಡಿದಂಥದ್ದು. ತಮಗೆ ಒಂದು ಗೊತ್ತಿರಲಿ, ತಮಗೆ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಲಿ ಏನು lok Sabha ಚುನಾವಣೆ ನಡೀತು, ಆ ಸಂದರ್ಭದಲ್ಲಿ ದೇಶದ ಆರ್ಥಿಕ ಪರಿಸ್ಥಿತಿ, ದೇಶದ ಆರ್ಥಿಕ ಅಭಿವೃದ್ಧಿ, ಜಿ ಡಿ ಪಿ, they they
ನಾಲ್ಕು ಲಕ್ಷ ಕೋಟಿಯಿಂದ ಎಂಬತ್ನಾಲ್ಕು ಲಕ್ಷ ಕೋಟಿ ಆಗಿದೆ ಆರ್ಥಿಕ
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
they
ಪರಿಸ್ಥಿತಿ. ಇಪ್ಪತ್ತೆಂಟು ಲಕ್ಷ ಸಾಲದವರೇ.
ಓಕೆ ಓಕೆ, ನೀವು ನೀವು ಗೋ ನೀವು you go ahead you go.
ದೇಶದ ದೇಶದ ಒಟ್ಟು ಬೆಳವಣಿಗೆಗಳು, ದೇಶದಲ್ಲಿ ತಾಂಡವವಾಗ್ತಾ ಇರ್ತಕ್ಕಂಥ ನಿರುದ್ಯೋಗ, ಇವೆಲ್ಲವನ್ನ ಬಗೆಹರಿಸಬೇಕು ಅಂತ ನರೇಂದ್ರ ಮೋದಿ ಅವರು ಅವರು ಕಳೆದ ಐದು ವರ್ಷದಲ್ಲಿ ಅವ್ರು ತಂದಂತ ಯೋಜನೆಗಳನ್ನ ಯೋಜನೆಗಳನ್ನ
Okay, ಅಂದ್ರೆ ನಿಮ್ಮ ಪ್ರಕಾರ ಮೋದಿ ಬೇಕೋ ಬೇಡವೋ ಅನ್ನೋದ್ರ ಬಗ್ಗೆ ಅಷ್ಟೇ ಇಲ್ಲಿ ಚುನಾವಣೆ ನಡೀತಾ ಇದೆ. ಆದ್ರೆ ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಯಾರು ಅಭ್ಯರ್ಥಿ ಆದ್ರೂ ಪರವಾಗಿಲ್ಲ ಅಂತನಾ?
ಪ್ರಶ್ನೆನೇ ಇಲ್ಲ. ನೋಡಿ, ನಾವೊಂದು ವಿಷಯ ಹೇಳ್ತೀನಿ ಕೇಳಿ, ನಮ್ಮ ಇಡೀ ದೇಶದ ಜನಮಾನಸದಲ್ಲಿ ಮೋದಿ ಅನ್ನುವಂಥ ಒಬ್ಬ ಶ್ರೇಷ್ಠ ರಾಷ್ಟ್ರ ಪುರುಷ, ಆ ಶ್ರೇಷ್ಠ ರಾಷ್ಟ್ರ ಪುರುಷನ ಮುಖ ಒಂದೇ ಸಾಕು.
ಓಕೆ
ಸುಳ್ಳು ಸುಳ್ಳು ಸುಳ್ಳು
ನಾ ಹೇಳ್ದಿ ಕೇಳಿ, ಇಡೀ ಜಗತ್ತು ಇಡೀ ಜಗತ್ತು ಇವತ್ತು ಭಾರತದ ಕಡೆ ನೋಡ್ತಾ ಇದೆ ಅಂತಂದ್ರೆ ಅದಕ್ಕೆ ನರೇಂದ್ರ ದಾಮೋದರ್ ಮೋದಿ, ನರೇಂದ್ರ
ಸುಳ್ಳು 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 ಸುಳ್ಳು
ಓಕೆ ಓಕೆ ಓಕೆ
ದಾಮೋದರ್ ಮೋದಿ.
ಸುಳ್ಳು ಸುಳ್ಳು.
ಸ್ಥಳೀಯ ಮಟ್ಟದಲ್ಲಿ ಏನೆಲ್ಲ ಆಗಿದೆ ಅನ್ನೋದನ್ನ ನೋಡ್ಬೇಕಾಗತ್ತೆ ಈ ಲೋಕಸಭಾ ಕ್ಷೇತ್ರದ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ. ಕಳೆದ ಬಾರಿ ಚುನಾವಣೆಯಲ್ಲಿ ವಾಸ್ತವ ಚಿತ್ರಣವೇ ಬೇರೆ ಇತ್ತು, ಜೆಡಿಎಸ್ ನಿಮ್ಮ ಎದುರಾಳಿ ಆಗಿತ್ತು. ಆದ್ರೆ ಈಗ ಮೈತ್ರಿ ಅಂತ ಹೇಳಲಾಗ್ತಾ ಇದೆ, ಒಗ್ಗಟ್ಟು ಇದೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಆ ಒಗ್ಗಟ್ಟಿನಿಂದ ಎಲ್ಲ ಮತಗಳು ನಿಮ್ಮ ಎಡೆಗೆ ಬರುವಂತ ಸಾಧ್ಯತೆ ಎಷ್ಟರ ಮಟ್ಟಿಗಿದೆ?
ನೂರಕ್ಕೂ ನೂರಷ್ಟು ನಮ್ಮ ಅಭ್ಯರ್ಥಿ ಸುಮಾರು ಎರಡು ಲಕ್ಷ ಅಂತರದಲ್ಲಿ ನಾವು ಗೆಲ್ತೀವಿ.
ಎಲ್ಲಿ ಒಗ್ಗಟ್ಟಿದೆ? ಜಿ ಸನ್ಮಾನ್ಯ ಜಿ ಟಿ ದೇವೇಗೌಡರು,
ಒಂದನೇದು ಎರಡು ಎರಡು ಕೋಟಿ
ಯಾವ
ಸನ್ಮಾನ್ಯ ಜಿ ಟಿ ದೇವೇಗೌಡರು ಒಂದ್ ಗಂಟೆ ಮುಂಚೆ ಹೇಳ್ತಾರೆ ನಮಗೂ ಜೆ ಕಾಂಗ್ರೆಸ್ಸಿಗೂ ಸಂಬಂಧವೇ ಇಲ್ಲ ಅಂತ ಹೇಳ್ತಾರೆ.
ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು. ಎರಡ್ ಸಾವಿರದ ಹದಿನೇಳನೇ ಇಸ್ವಿ ಹದಿನೆಂಟರಲ್ಲಿ N S S O U ಸಂಸ್ಥೆಯ ಪ್ರಕಾರ, ಸರ್ವೆ ಪ್ರಕಾರ ಸುಮಾರು ಒಂದು ಲಕ್ಷದ ಒಂದು ಕೋಟಿ ಎಂಬತ್ತು ಲಕ್ಷ ಉದ್ಯೋಗ ಕಳ್ಕೊಂಡಿದ್ದಾರೆ ಎಂ ಎಸ್ ಎಂ ಇ
ಒಂದ್ ಗಂಟೆ ಮುಂಚೆ ಜಿ ಟಿ ದೇವೇಗೌಡರು, G T ದೇವೇಗೌಡರು, ಜಿ ಟಿ ದೇವೇಗೌಡರು ಒಂದು ಗಂಟೆ ಮುಂಚೆ ಹೇಳ್ತಾರೆ ಕಾಂಗ್ರೆಸ್ಸಿಗೂ ನಾನ್ ಯಾಕೆ
ಆದರೆ
ಅವರು.
ಕೆಲಸ ಮಾಡ್ಲಿ ಅಂತ ಜಿ ಟಿ
ಆದರೆ
ನೋಡೋರು
ದೇವೇಗೌಡರು.
ಎರಡನೇದು ಹದಿನೈದು
ನಿಮ್ಮ ಒಗ್ಗಟ್ಟಿಗೆ
ನೋಡೋರಂತೆ ನೋಡೋರಂತೆ ಕಾದು
ಲಕ್ಷ
ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ
ನೋಡಿ.
ಪ್ರತಿಯೊಂದು ಅಕೌಂಟ್ಗೆ ಹಾಕ್ತೀನಿ ಅಂತಾಗಿದ್ರು, ಎಲ್ಲಿ
ಹಲೋ
ಕರೆಕ್ಟು. ಆದ್ರೆ ಆದ್ರೆ ನಿಮ್ಮ ಒಗ್ಗಟ್ಟಿನ ಪ್ರಶ್ನೆ ಬಂದಾಗ ಒಗ್ಗಟ್ಟಿನ ಪ್ರಶ್ನೆ ಬಂದಾಗ ಚಾಮುಂಡೇಶ್ವರಿ ಕೃಪೆ ಇಲ್ಲ ಅಂತ ಹೇಳಲಾಗ್ತಾ ಇದೆ.
ಹಾಕಿರು? ಆಮೇಲೆ ಇಡೀ ದೇಶ ಒಗ್ಗಟ್ಟಿದೆ, ಒಗ್ಗಟ್ಟಿದೆ. ಅದೆಲ್ಲ ಬಿಜೆಪಿಯವರ ಬಿಜೆಪಿಯವರ ಸುಳ್ಳು ಸುಳ್ಳು ವದಂತಿ, ಅದು ಬಿಜೆಪಿಯವರ ಸುಳ್ಳು ವದಂತಿ.
ಚಾಮುಂಡೇಶ್ವರಿ ಕ್ಷೇತ್ರ ಚಾಮುಂಡೇಶ್ವರಿ ಕ್ಷೇತ್ರ ಚಾಮುಂಡೇಶ್ವರಿ ಕ್ಷೇತ್ರ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಸದ್ದು ಮಾಡ್ತಾ ಇದೆ.
ಈ ಸಾರಿ ಈ ಸಾರಿ
ಜಿ ಟಿ ದೇವೇಗೌಡ ಮತ್ತೆ ಸಿದ್ದರಾಮಯ್ಯನವರ ನಡುವೆ ವೈಮನಸ್ಸು ಜಾಸ್ತಿ ಇದೆ
ಎಲ್ಲೇ
ಎರಡು ಸಾವಿರದ
ಅನ್ನೋ ಆರೋಪವನ್ನು ಮಾಡ್ತಾ ಇದ್ದಾರೆ.
ಸಿದ್ದರಾಮಯ್ಯನವರು ಸಾಧನೆ ಆದ್ರೆ ಯಾಕೆ ಸಿದ್ದರಾಮಯ್ಯನವರು ಚಾಮುಂಡೇಶ್ವರಿ ಸೋತ್ರು?
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರತಾಪ್ ಸಿಂಹ ಅವರು ಏನು ಇರ್ರಿ ಇವ್ರೆ ಒಂದ್ ನಿಮಿಷ ಇರ್ರಿ,
ಯಾಕೆ ಚಾಮುಂಡೇಶ್ವರಿಯಲ್ಲಿ ಸಿದ್ದರಾಮಯ್ಯನವರು ಸೋತ್ರು?
ಒಂದ್ ನಿಮಿಷ ಒಂದ್ ನಿಮಿಷ.
ಒಂದ್ ನಿಮಿಷ ಇರ್ರಿ, ನಾವು ಮಾತ್ರ ಸೋತಿವಳಪ್ಪ.
ಚಾಮುಂಡೇಶ್ವರಿಯಲ್ಲಿ ಸಿದ್ದರಾಮಯ್ಯನವರು ಮೂವತ್ತು ಸಾವಿರ ಮತಗಳಿಂದ ಯಾಕೆ ಸೋತ್ರು?
No, your term is over. Your term is over.
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರತಾಪ್ ಸಿಂಹ ಸೂಟ್ ಕೇಸ್ ಹಿಡ್ಕೊಂಡು ಮೈಸೂರಿಗೆ ಹೆಂಗ್ ಬಂದ್ರು, ಆ ಸೂಟ್ ಕೇಸ್ನ ಹಿಡ್ಕೊಂಡು ಈ ಸರಿ ಎರಡ್ ಸಾವಿರದ ಹತ್ತೊಂಬತ್ತು ಮೇ ಇಪ್ಪತ್ತ್ ಮೂರ್ ನಂತರ ವಾಪಸ್ ಹೋಗ್ತಾರೆ, ವಾಪಸ್ ಹೋಗ್ತಾರೆ.
ರೇ ನಿಮ್ಮ ಸಿದ್ದರಾಮಯ್ಯನವ್ರಿಗೇನೆ ಇಲ್ ಕಡೆ ಸಿದ್ದರಾಮಯ್ಯನವರು ಸೋತು ಸುಣ್ಣ ಆದಂತ ಸಿದ್ದರಾಮಯ್ಯ ಅಮೇಥಿಲ್
ಅರ್ಥ ಆಯ್ತಾ? ಇವ್ರಿಗೆ ಮತವನ್ನ ಕೇಳುವಂತದಕ್ಕೆ ಯಾವುದೇ ರೀತಿ ಯೋಗ್ಯತೆ ಇಲ್ಲ.
Okay okay fine fine
Mysuru ಭಾಗಕ್ಕೆ
ಸೋಲ್ತೀನಿ ಅಂತೇಳಿ
thank you thank you thank you.
ಇವರು ಕೊಟ್ಟಿರುವಂತ ಕೊಡುಗೆ
ಅಮೇಥಿಲ್ ಸೋಲ್ತೀನಿ ಅಂತೇಳಿ
Yes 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 yes
ಶೂನ್ಯ, ಶೂನ್ಯ.
ವಯನಾಡಿಗೆ ಓಡ್
ಬರೇ
ವೀಕ್ಷಕರೇ,
ಬಂದಿರೋಂತ ರಾಹುಲ್ ಗಾಂಧಿ.
ಸುಳ್ಳೆ ಸುಳ್ಳಿನ ಪ್ರಚಾರದಿಂದ ಜನಗಳ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಓಕೆ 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 ವೀಕ್ಷಕರೇ, ಎಲ್ಲ ಪಕ್ಷಗಳ ವಕ್ತಾರರು ಅವರ ಪಕ್ಷದ ಸಾಧನೆಯನ್ನ ಬಿಂಬಿಸುವ ನಿಟ್ಟಿನಲ್ಲಿ ಹೇಳ್ತಾ ಇದ್ದಾರೆ.
ಲೋಕಸಭೆ ಗೆದ್ದವ್ರಿಗೆ ಮಂತ್ರಿಗಳೇ ಮಾಡಿಲ್ಲ ನೀವು, ಲಿಂಬಾದಿಯಿಂದ ಬಂದವ್ರು ಮಂತ್ರಿ ಮಾಡ್ಕೊಂಡಿದ್ದೀರಾ.
ಆದ್ರೆ ನಿಜಕ್ಕೂ ಜಡ್ಜ್ ಮಾಡ್ಬೇಕಾದಂತವರು ಇಲ್ಲಿಯ ಮತದಾರರು ನೀವು ಅನ್ನೋದನ್ನ ತಿಳೋಣ.
ಅಲ್ಲ, ಇಲ್ಲಿವರೆಗೂ ಏನ್ ಕೊಟ್ಟವ್ರೆ ಅಂತ ಹೇಳಲೇ ಇಲ್ವಲ್ಲ ಅವರು. ಇಲ್ಲಿವರೆಗೂ ಏನ್ ಕೊಟ್ಟಿದ್ದಾರೆ ಪ್ರತಾಪ್ ಸಿಂಹ ಮೈಸೂರಿಗೆ ಏನ್ ತಂದಾನೆ ಅಂತ ಹೇಳಲೇ ಇಲ್ವಲ್ಲ.
ಎಸ್, ಈಗ ವಾಸ್ತವ ಏನು ವಾಸ್ತವ ಏನು ಒಂದ್ ನಿಮಿಷ,
ದಯಮಾಡಿ ಕೇಳಿ ಅದನ್ನ.
ಸೂರ್ಯ ಅವ್ರೆ,
ಮೈಸೂರಿಗೆ ಏನ್ ತಂದವ್ರೆ ಅಂತ
ವಾಸ್ತವ
ಸೂರ್ಯ ಅವ್ರೆ ಒಂದ್ ನಿಮಿಷ,
ಹೇಳಿ,
no no stop stop
ಸೂರ್ಯ ಅವ್ರೆ ಒಂದ್ ನಿಮಿಷ ರೀ,
ಮೈಸೂರಿಗೆ ಏನ್ ಕೊಟ್ಟವ್ರೆ ಅಂತ
sorry sorry
ಒಂದ್ ನಿಮಿಷ ಸೂರ್ಯ
ಹೇಳಿ,
I have to
ಇವರು
ಅವ್ರೆ,
go with them I have to
ಎರಡೂ ಪಕ್ಷದವ್ರು
ಒಂದ್ ನಿಮಿಷ,
go with them
ಸುಳ್ಳು ಹೇಳ್ತಾವ್ರೆ.
ಒಂದ್ ನಿಮಿಷ ಸೂರ್ಯ ಅವ್ರೆ.
I have to go with them. ಪ್ರಜೆಗಳೇ ಪ್ರಭುಗಳು ಅನ್ನುವ ನಮ್ಮ ರಾಷ್ಟ್ರದಲ್ಲಿ ನಿಜಕ್ಕೂ ಪ್ರಜೆಗಳ ನಿಜವಾದ ಆಶಯಗಳೇನು, ಅವರ ನಿಲುವುಗಳೇನು ತಿಳಿಯೋಣ. ಎಸ್, ಈಗ ಈ ಬಾರಿಯ ಚುನಾವಣೆಯಲ್ಲಿ ನೀವು ನಿಮ್ಮ ಕ್ಷೇತ್ರದಿಂದ, ಲೋಕಸಭಾ ಕ್ಷೇತ್ರದಿಂದ ಅಭ್ಯರ್ಥಿಯಿಂದ ಏನ್ ನಿರೀಕ್ಷೆ ಮಾಡ್ತಾ ಇದ್ದೀರಿ?
ನಮ್ಮ ಕ್ಷೇತ್ರದ ಅಭ್ಯರ್ಥಿಯಿಂದ ಅಭಿವೃದ್ಧಿ ಕಾರ್ಯಗಳನ್ನ ನಾವು ನಿರೀಕ್ಷಿಸ್ತಾ ಇದ್ದೀವಿ. ಮತ್ತೆ ಮೈಸೂರಲ್ಲಿ ಜನ ಜನ ಜನರಿಗೆ ದಿನನಿತ್ಯ ಸಿಗುವಂತ ಅಭ್ಯರ್ಥಿ ಆಗಿದ್ದಾರೆ ಅವರು. ಎಲ್ಲೋ ಇವರು ಪ್ರತಾಪ್ ಸಿಂಹನವರು ಇವತ್ತು ಹೋದ್ರೆ ಇನ್ನು ಬರೋ ತಿಂಗಳು ಆಚೆ ತಿಂಗಳಿಗೋ ಈ ಕ್ಷೇತ್ರದಲ್ಲೇ ಅವ್ರು ಕಂಡಿಲ್ಲ. ಆದ್ರಿಂದ ಸಜ್ಜನತೆಗೆ ಧೀಮಂತ ನಾಯಕ, ಸರಳ ಸಜ್ಜಿಕೆ ಹೆಸರುವಾಸಿಯಾದಂತ ವಿಜಯ್ ಶಂಕರ್ ಅವರನ್ನ ಅಭ್ಯರ್ಥಿಗಳನ್ನಾಗಿ ನಾವು ನೇಮಕ ಮಾಡಿದ್ದೀವಿ. ಅವರು ಸಾಮಾನ್ಯ ವ್ಯಕ್ತಿಗೂ ಸಹ ಇವತ್ತು ಕೈಗೆಟುಕುವಂತ ವ್ಯಕ್ತಿಯಾಗಿದ್ದಾರೆ. ಅವರು ಮೈಸೂರು ಕೊಡಗುನ ಅಭಿವೃದ್ಧಿ ಪಡಿಸ್ತಾರೆ ಅಂತಂತ ನಂಬಿಕೆಯಿಂದ ಇಟ್ಕೊಂಡು ಅವರ ವ್ಯಕ್ತಿತ್ವದಿಂದ ನಾವು ಇವತ್ತೊಂದು ಅಭ್ಯರ್ಥಿಯನ್ನು ಮಾಡಿದ್ದೀವಿ. ಅವರು ಖಂಡಿತ ಮೈಸೂರು ಕೊಡಗಿನ ಅಭಿವೃದ್ಧಿ ಮಾಡೇ ಮಾಡ್ತಾರೆ. ಅವರ ಗೆಲುವು ದೇಶದ ಗೆಲುವಾಗುತ್ತೆ, ಕೋಮುವಾದಿ ವಿರುದ್ಧದ ಗೆಲುವಾಗುತ್ತೆ. ಹದಿನೈದು ಲಕ್ಷ ಅಕೌಂಟ್ಗೆ ಹಾಕ್ತೀನಿ ಅಂತ ಬಡವರಿಗೆ ಭರವಸೆ ಕೊಟ್ಟು ಮತ ಪಡೆದಂತ ಬಿಜೆಪಿ ಮನೆಗೆ ಹೋಗುತ್ತೆ.
ವಿಜಯ್ ಶಂಕರ್ ಅವರು ಮಾತಿಗೆ ನಡ್ಕೊಳ್ಳುವಂತ ವ್ಯಕ್ತಿ. ಪ್ರತಾಪ್ ಸಿಂಹ ಮೋದಿ ತರ ಸುಳ್ಳು ಹೇಳ್ಕೊಂಡು ಬದುಕೋರಂತಲ್ಲ. ಅವ್ರು ಬಂದ್ರೆ ನಮ್ಮ ನಮ್ಮ ಮೈಸೂರು ರಾಜ್ಯದ ಪ್ರತಿಯೊಬ್ಬ ನಾಗರಿಕರ ಸಮಸ್ಯೆಗಳನ್ನ ಆಲಿಸುವಂತ ವ್ಯಕ್ತಿ. ಅಂತವ್ರನ್ನ ಖಂಡಿತ ಗೆಲ್ಲಿಸಲೇಬೇಕು. ಇಲ್ಲ ಅಂದ್ರೆ ನಮ್ಮ ದೇಶದಲ್ಲಿ ಇರುವಂತ ಎಲ್ಲ ಒಂದು ಸರ್ವಾಧಿಕಾರ ಧೋರಣೆ ನಡೀತದೆ. ಈ ಪ್ರತಾಪ್ ಸಿಂಹ ಬರೀ ಕೋಮು ಗಲಭೆ ಮಾಡುವಂತ ವ್ಯಕ್ತಿ. ಅಂತವ್ರನ್ನ ಯಾವುದೇ ಕಾರಣಕ್ಕೂ ನಮ್ಮ ಈ ಮೈಸೂರು ಜಿಲ್ಲೆಯಿಂದ ನಾವು ಗೆಲ್ಸೋದಕ್ಕೆ ಬಿಡೋದಿಲ್ಲ.
ಮಡಿಕೇರಿಗೆ ಟ್ರೈನ್ ತರ್ತೀನಿ ಅಂತ ಹೇಳಿದ್ರು, ನಾನ್ ತರ್ಲಿಲ್ಲ ಅಂತ ಅಂದ್ರೆ ನೆಕ್ಸ್ಟ್ ಐದು ವರ್ಷಕ್ಕೆ ಚುನಾವಣೆ ನಾನು ನಿಲ್ಲಲ್ಲ ಅಂತ ಅಂದ್ರು. ಅದನ್ನ ಅವರು ಸಾಬೀತು ಪಡಿಸ್ಕೊಂಡು ನಿಂತ್ಕೋಬಾರ್ದು. ಅವರು ಅವ್ರು ಹೇಳಿರೋ ಮಾತಿದು, ಯಾರು ಪ್ರತಾಪ್ ಸಿಂಹ ಅವ್ರು ಹೇಳಿರೋ ಮಾತಿದು.
ಮೋದಿ ಅವರು ಇದೇ ಭಾಷಣದಲ್ಲಿ ಮೈಸೂರಿಗೆ ಬಂದು ಮೈಸೂರ್ನ ಅರೆಸ್ಟ್ ಮಾಡ್ತೀನಿ ಅಂತ ಹೇಳಿ ಸುಳ್ಳು ಭರವಸೆ ಮಾಡಿದ್ರು. ಪ್ರತಾಪ್ ಸಿಂಹ ಅವರು ಕತೆ ಕೇಳ್ತಾ ಇದ್ದೀರಾ? ಅರೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ ನಿಮ್ಮ ಮೋದಿ ಅವರು ಪ್ರಧಾನ ಮಂತ್ರಿ ಆಗಿದ್ದಾಗ ಕೊಟ್ಟಂತ ಆಶ್ವಾಸನೆ ಮೈಸೂರಿಗೆ ಅತಿ ಸುಳ್ಳು.
ಸಂವಿಧಾನನ ಬದಲು ಮಾಡಕ್ಕೆ ನಾವು ಬಂದಿರೋರು ಅಂತ ಹೇಳ್ದಂತ ಈ ಬಿಜೆಪಿ ಅವರು ಈ ದೇಶದಲ್ಲಿ ಇರಕ್ಕೆ ಹಣಲಾಯಕ್. ನಾವು ಸಂವಿಧಾನನ ರಕ್ಷಣೆ ಮಾಡಂತ ಕಾಂಗ್ರೆಸ್ ಪಕ್ಷನೇ ಇರ್ಬೇಕ ಹೊರತು ಬಿಜೆಪಿ ಇರಬಾರ್ದು. ನಮ್ಮ ಬಹುಜನರಿಗೆ ಅದು ಮಾರಕ.
ಓಕೆ, ನಿಮ್ಮ ಆಕ್ರೋಶ ನಿಮ್ಮ ಆಕ್ರೋಶ ಅರ್ಥ ಆಗ್ತಾ ಇದೆ. ನಮ್ಮ ಪ್ರಶ್ನೆ, ಈ ದೇಶದ ಪ್ರಧಾನಿ ಮುಂದೆ ಯಾರಾಗ್ಬೇಕು?
ಪ್ರಧಾನಿ ಮೋದಿ, ನಮ್ಮ ನೆಚ್ಚಿನ ನಾಯಕರಾದಂತ ರಾಹುಲ್ ಗಾಂಧಿ. ಯಾಕ್ ಸರ್ ಯಾಕೆ ಆಗ್ಬೇಕಂದ್ರೆ ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಯಾಕ್ ಸರ್ ಯಾಕೆ ಆಗ್ಬೇಕಂದ್ರೆ ಮೋದಿನ ಹುಡುಕ್ಬೇಕಾದ್ರೆ ಮಲೇಷಿಯಾ, ಸ್ವಿಟ್ಜರ್ಲೆಂಡ್, ಆಸ್ಟ್ರೇಲಿಯಾದಲ್ಲಿ. ಆದ್ರೆ ರಾಹುಲ್ ಜನಸಾಮಾನ್ಯರ ಮನಸ್ಸಿನಲ್ಲಿದ್ದಾರೆ. ಸಿದ್ದರಾಮಯ್ಯನವ್ರು ಮಾಡಿದಂತ ಅನ್ನಭಾಗ್ಯ, ಕ್ಷೀರಭಾಗ್ಯ ಮತ್ತೆ ಯು ಪಿ ಎ ಸರ್ಕಾರದಲ್ಲಿ ರೈಟಿ, ಆರ್ ಟಿ I ಮುಂತಾದ ಕಾರ್ಯಕ್ರಮವು.
ಮಾನ್ಯ ಎಂ ಪಿ ಅವರು ಇಡೀ ಅತಿ ಹೆಚ್ಚಿನ ಬಿಜೆಪಿ ಬೆಲ್ಟ್ ಆಗಿದ್ದ ಕೆ ಆರ್ ಕ್ಷೇತ್ರದಲ್ಲಿ ಕಳೆದ ಬಾರಿ ಸೋಮಶೇಖರ್ ಅವರು ಎಂ ಎಲ್ ಎ ಇದ್ರು. ಅವ್ರ ಕೊಡುಗೆ ಏನು? ರಾಮದಾಸ್ ಅವರು ಗೆದ್ದಿರಲಿಲ್ಲ. ಒಂದೇ ಒಂದು ಬಾರಿ ಕೆ ಆರ್ ಕ್ಷೇತ್ರದಲ್ಲಿ ಅಷ್ಟು ಬಿಜೆಪಿ ಲೀಡ್ ತಗೊಂಡಿದ್ರು, ಒಂದಿನ ಈ ಕಡೆ ತಿರುಗಿ ನೋಡಿಲ್ಲ. ಏನಕ್ಕೆ ಅವ್ರು ಬರ್ದೇ ಹೋದ್ರು ಓಟ್ ಹಾಕ್ತಾರೆ ಕೇರ್ಲೆಸ್.
ಓಕೆ ಓಕೆ, ನಿರ್ಲಕ್ಷ್ಯ ಇದೆ ಅಂತ ಹೇಳ್ತಿದ್ರಿ. ಎಸ್,
karnataka ದಲ್ಲಿ ಇಟ್ಕೊಂಡು ಒಂದು ವಿಷಯ ಹೇಳ್ತಾ ಇರ್ಬೇಕು ಅಂದ್ರೆ, ನಮ್ಮ ಜೆ ಡಿ ಎಸ್ ಇಟ್ಕೊಂಡು ಕಾಂಗ್ರೆಸ್ ಪಕ್ಷದಲ್ಲಿ ಇಟ್ಕೊಂಡು ಇಟ್ಕೊಂಡು ತಾಕತ್ತಿದ್ರೆ ಇಟ್ಕೊಂಡು ಒಬ್ರು ಇಟ್ಕೊಂಡು ಇದು ಮಾಡಬೇಕು ಅಲ್ವಾ? ಒಂದು ಇಟ್ಕೊಂಡು ಎರಡಕ್ಕೆ ಅಲ್ಲಿ ನ್ಯಾಷನಲ್ ಲೆವೆಲ್ಗೆ ಹೋಗೋಣ, ನ್ಯಾಷನಲ್ ನ್ಯಾಷನಲ್ ಲೆವೆಲ್ಗೆ ಹೋಗೋಣ.
ಅಲ್ಲಿ ಇಟ್ಕೊಂಡು ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಅವರು ಇಟ್ಕೊಂಡು ಅಲ್ಲಿಗೆ ಏನಕ್ಕೆ ಹೋದ್ರು ಅಲ್ಪಸಂಖ್ಯಾತರು ಇದಕ್ಕೆ ಅಲ್ಲೇ ಇದು ಮಾಡ್ಕೋದಾಯ್ತಲ್ಲ ಅವರು.
ಎ I C C ಬೇರೆ ಯಾರು ಇರ್ಲಿಲ್ವ? ರಾಹುಲ್ ಗಾಂಧಿನ ಅಧ್ಯಕ್ಷ ಆಗ್ಬೇಕು, ಅವನೇ ಪ್ರೈಮ್ ಮಿನಿಸ್ಟರ್ ಆಗ್ಬೇಕು, ಎಲ್ಲಾ ಸೀಟು ಅವನಿಗೆ ಬೇಕಾ? ಬೇರೆ ಯಾರು ಇರ್ಲಿಲ್ವಾ? ಬೇರೆ ಸಣ್ಣ ಹುಡುಗರು ನಿಲ್ಲಿಸ್ಬಿಟ್ಟು ದೊಡ್ಡವ್ರನ್ನ ಏನೇನೋ ಹೇಳಿಸ್ತಾರಲ್ಲ, ಮಾನ ಮರ್ಯಾದೆ ಇಲ್ವಾ ಅವ್ರಿಗೆ?
ಸರ್, ಪ್ರತಾಪ್ ಸಿಂಹ ಅವ್ರ ಕೊಡುಗೆ ಏನು ಅಂತ ಕೇಳ್ತಾರಲ್ಲ, ಮದ್ದಿನ ಮನೆ ಮದ್ದಿನ ಮನೆ ಶಿಫ್ಟಿಂಗ್ ಹನ್ನೆರಡು ಕೋಟಿ ರೂಪಾಯಿ, ವಿಜಯನಗರ ಫ್ಲೈಓವರ್, ಮತ್ತೆ ವಾರ್ಡ್ಗಳಿಗೆ ಅರವತ್ತ ಹತ್ತತ್ತು ಲಕ್ಷ ಹತ್ತತ್ತು ಲಕ್ಷ ಕೊಟ್ಟಿದ್ದಾರೆ ಪ್ರತಿ ವಾರ್ಡ್ಗೂ. ಇದು ಕೊಡುಗೆಗಳು. ಆದ್ರೆ ಇವ್ರು ಏನು ಕೊಡುಗೆಗಳು ಇಲ್ಲ ಅಂತ ಹೇಳ್ತಾರಲ್ಲ, ಇವತ್ತು ಜರ್ಮನ್ ಪ್ರೆಸ್ ಇವರು ಮಿನಿ ವಿಧಾನಸೌಧ ಕಟ್ಟೋದಕ್ಕೆ ಜಾಗ ಕೊಟ್ಟರು ಪ್ರತಾಪ್ ಸಿಂಹ ಅವರೇ, ಅದನ್ನ ತಿಳ್ಕೊಳ್ಳಿ ಅಂತ ಹೇಳಿ ಅವ್ರಿಗೆ.
ಕುಟುಂಬ ರಾಜಕಾರಣ ಬಿಟ್ಟು ಅವ್ರಿಗೆ ಬೇರೆ ಕಾರ್ಯಕರ್ತರಿಗೆ ಅವ್ರ ಅವಕಾಶ ಕೊಡಕ್ಕೆ ಯೋಗ್ಯತೆ ಇದೆಯಾ ಫಸ್ಟ್ ಕೇಳಿ. ಬರೀ ಕುಟುಂಬದವ್ರಿಗೆ ಕೊಡ್ತಾರೆ, ಬೇರೆಯವ್ರು ಕೊಡಕ್ ಅವಕಾಶ ಕೊಡ್ತಾರೆ ಕೇಳಿ ದುಡ್ದಂತವ್ರಿಗೆ ಇಲ್ಲ. ಬರೀ ಅಪ್ಪ ಮಕ್ಳೇ ಗೆಲ್ತಾರೆ. ನಮ್ಮಲ್ಲಿ ಆ ತರ ಇಲ್ಲ. ಆ ತರ ಆಗಿದ್ರೆ ಇವರಲ್ಲಿ ನಾವು ಮೋದಿ ಮೋದಿ ಅಂತ ಹೇಳ್ತೀರಿ ಅಂತಾರಲ್ಲ, ಮೋದಿ ಮೋದಿ ಅಂತ ಹೇಳ್ತಾರಲ್ಲ ರೀ, ಇರ್ರಿ ನಾನ್ ಮಾತಾಡ್ತೀನಿ ರೀ, ಮಾತಾಡ್ತೀನಿ ರೀ. ಈಗ ನಾವು ಮೋದಿ ಅಂತ ಹೇಳ್ತೀವಿ ಒಬ್ಬ ವ್ಯಕ್ತಿನ, ಅವರು ಯಾರನ್ನ ಪ್ರಧಾನಿ ಮಾಡ್ತಾರೆ ಅಂತ ಇಬ್ರನ್ನು ಕೇಳಿ, ಯಾರು ಹೇಳ್ತಾರೆ ನೋಡೋಣ. ಅವರಲ್ಲಿ ಒಗ್ಗಟ್ಟೆ ಇಲ್ಲ.
ಕಾಂಗ್ರೆಸ್ನ ದಯನೀಯ ಸ್ಥಿತಿ ಏನು ಅಂದ್ರೆ, ಭಾರತೀಯ ಜನತಾ ಪಾರ್ಟಿಯ ಪೂರ್ವ ನಾಯಕರನ್ನೇ ಕರ್ಕೊಂಡೋಗಿ ಇವತ್ತು ಎಂ ಪಿ ಕ್ಯಾಂಡಿಡೇಟ್ ಮಾಡಿರೋದು ನೋಡಿದ್ರೆ ಅವರು ಮೈಸೂರಿನಲ್ಲಿ ಅಸ್ತಿತ್ವ ಕಳ್ಕೊಂಡಿದ್ದಾರೆ ಅನ್ನೋದು ನೂರಕ್ಕೆ ನೂರು ಸಾಬೀತಾಗಿದೆ.
ನಿ- ನಿಮ್ಮ ಪಕ್ಷದವರು ಯಾರು ಹಾಗೆ ಮಾಡಿಲ್ವಾ? ನಿಮ್ಮ ಪಕ್ಷದವರು ಯಾರು ಹಾಗೆ ಮಾಡಿಲ್ವಾ?
ನಾನು ಮೈಸೂರಿನ ಪರಿಸ್ಥಿತಿ ಮಾತಾಡ್ತಿದ್ದೀನಿ. ಎರಡನೇದು, ಪ್ರತಾಪ್ ಸಿಂಹ ಅವರು ಬುಕ್ಲೆಟ್ ನ ಈ ವರ್ಷ ಬಿಟ್ಟಿದ್ದಲ್ಲ, ನಾಲ್ಕು ವರ್ಷದಿಂದ. ಅಂದ್ರೆ ಅವರು ನಾಲ್ಕು ವರ್ಷ ಸೆಂಟ್ರಲ್ ಗವರ್ಮೆಂಟ್ ಆದಾಗ್ಲೇನೆ ಬಿಟ್ರು. ನೀವು ಇವತ್ ಪ್ರಶ್ನೆ ಮಾಡೋದು, ಅವತ್ತನೇ ಇಲ್ಲೇ ಮಾಜಿ ಮುಖ್ಯಮಂತ್ರಿಗಳಿದ್ರು, ಇಲ್ಲೇ ಎಂ ಎಲ್ ಸಿಗಳು ಎಂ ಎಲ್ ಎಗಳು ಎಲ್ಲರೂ ಇದ್ರು. ಇಲ್ಲ ಇಲ್ಲ ಈ ಬುಕ್ಲೆಟ್ ಸುಳ್ಳು ಅಂತ ಅವತ್ತು ಹೇಳ್ಬೋದಿತ್ತಲ್ಲ. ಇವತ್ ಚುನಾವಣೆ ಬಂದಾಗ ನಿಮ್ಗೆ ಆ ಬುಕ್ಲೆಟ್ ಅಲ್ಲಿ ಸುಳ್ಳಿದೆ ಅಂತ ಅನ್ಸುತ್ತಾ? ಅಲ್ಲಿರೋ ಸುಳ್ಳಿದಿದ್ರೆ ಅವ್ರ ಮೇಲೆ ಕೇಸ್ ಹಾಕ್ಬೋದಾಗಿತ್ತಲ್ಲ. ಇಂಥ ಸರ್ಕಾರಿ ಯೋಜನೆಗಳನ್ನ ನೀವು ಹೈಜಾಕ್ ಮಾಡಿ ಸಾರ್ವಜನಿಕರು ದಿಕ್ ತಪ್ಪು ತಪ್ಪಿಸ್ತಿದ್ದೀರಾ ಅಂತ ಅಷ್ಟಲ್ಲೇ ಗೊತ್ತಾಗುತ್ತೆ ಚುನಾವಣೆ ಗಿಮ್ಮಿಕ್ಗೆ ಅವ್ರು ಇವತ್ತು ಬಿಟ್ಟಿರೋಂತ ಬುಕ್ಲೆಟ್ ನ ಸುಳ್ಳು ಅಂತ ಹೇಳ್ತಿದ್ದಾರೆ ಅಂತ.
ನನ್ನ ನೇರವಾದಂತ ಪ್ರಶ್ನೆ ಕಾಂಗ್ರೆಸ್ಸಿನ ವಕ್ತಾರರಿಗೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ರೈತರಿಗೆ, ಕಾರ್ಮಿಕರಿಗೆ ಅನುಕೂಲ ಆಗ್ಲಿ ಅಂತೇಳಿ ಆಯುಷ್ಮಾನ್ ಯೋಜನೆಯನ್ನ ಜಾರಿಗೆ ತಂದ್ರು. karnataka ರಾಜ್ಯದಲ್ಲಿ ಯಾವ ಸರ್ಕಾರಿ ಆಸ್ಪತ್ರೆಯಲ್ಲೂ ಆಯುಷ್ಮಾನ್ ಯೋಜನೆಯನ್ನ ಜಾರಿಗೆ ತಂದಿಲ್ಲ. ಎರಡನೇದು, ಪ್ರತಿ ವರ್ಷ ರೈತರಿಗೆ ಆರ್ ಸಾವಿರ ರೂಪಾಯಿನ ಕೇಂದ್ರ ಸರ್ಕಾರದಿಂದ ಕೊಡಬೇಕು ಅಂತೇಳಿ ರಾಜ್ಯ ಸರ್ಕಾರದಿಂದ ಲಿಸ್ಟ್ ಕಳಿಸಿ ಅಂತ ಅಂದ್ರೆ ಕೇವಲ ಹನ್ನೆರಡು ಜನದ ಲಿಸ್ಟ್ ಅನ್ನ ಕಳಿಸಿದೀರಾ. ನಿಮ್ಗೆ ಇದು ಬಡವರಿಗೆ, ರೈತರಿಗೆ ಮಾಡ್ತಾ ಇರುವಂತ ದ್ರೋಹ ಅಲ್ವಾ ಕಾಂಗ್ರೆಸ್?
ಸರ್, ಇದು ಪರಿವಾರ ತಳವಾರ ವಿಚಾರವಾಗಿ ವಾಲ್ಮೀಕಿ ಸಮಾಜದ ಒಂದು ಪರಿಹಾರ ಒಂದು ಪರ್ಯಾಯ ಪದವಾದ ಒಂದು ಪರಿವಾರ ತಳವಾರ ವಿಚಾರ ಸುಮಾರು ಮೂವತ್ತೈದು ವರ್ಷಗಳಿಂದ ಒಂದು ಜೀವಂತವಾಗಿ ಉಳ್ಕೊಂಡಿತ್ತು. ಅದು ಎಂಟೈರ್ ಬಿಜೆಪಿ ಎಲ್ಲಾ ನಾಯಕರು ಸರಿ, ಯಡಿಯೂರಪ್ಪನವರು, ಶ್ರೀರಾಮುಲು ಅವರು, ಸದಾನಂದ ಸದಾನಂದ ಗೌಡರು, ಎಲ್ಲರೂ ಸೇರಿ ಮೈಸೂರಿಂದ ಅಪ್ಪ ನಾಯಕರು ಮತ್ತೆ ಪ್ರತಾಪ್ ಸಿಂಹ ಅವರ ನೇತೃತ್ವದಲ್ಲಿ ಇವತ್ತು ಪರಿವಾರ ತಳವನ್ನು ಎಸ್ ಎಸ್ ಟಿ ಸೇರ್ಸಕ್ಕೆ ಪ್ರಾಮಾಣಿಕ ಪ್ರಯತ್ನ ಪಟ್ಟು ಇವತ್ತು ಕೇಂದ್ರದಿಂದ ರಾಜ್ಯ ರಾಜ್ಯಸಭೆಗೆ ಫೈಲ್ ಮೂವ್ ಆಗಿದೆ. ಬಟ್ ರಾಜ್ಯ ಸರ್ಕಾರದಿಂದ ಸ್ಟೇ ಆಗಿ ನಿಂತಿದೆ ಅದು.
Okay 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 got it got it thank you. One minute one minute one. ಇದು ಚೆನ್ನಾಗಿಲ್ಲ. ಬೇರೆಯವ್ರಿಗೆ ಅವಕಾಶ ಕೊಡಬೇಕು, ಬೇರೆಯವ್ರಿಗೆ ಅವಕಾಶ ಕೊಡಬೇಕು, ಬೇರೆಯವ್ರಿಗೆ ಅವಕಾಶ ಕೊಡಬೇಕು, ಬೇರೆಯವ್ರಿಗೆ ಅವಕಾಶ ಕೊಡಬೇಕು. Please please please.
ಈ ದೇಶದಲ್ಲಿ ಒಂದು ದೊಡ್ಡ ಅವಾಂತರ ಏನಾಗ್ತಿದೆ ಅಂದ್ರೆ, ಕೆಲಸ ಮಾಡೋರ್ಗೂ ಅವಕಾಶ ಕೊಡಲ್ಲ, ಮಾತಾಡೋರ್ಗೂ ಅವಕಾಶ ಕೊಡಲ್ಲ, ಬರೀ ಕಿರ್ಚೋದಷ್ಟೇ ಅವ್ರ ಕೆಲಸ. ಗುಜರಾತ್ ಇಂದ ಗಡಿಪಾರಾದಂತ ಅಮಿತ್ ಶಾನ ಅಧ್ಯಕ್ಷತೆಯಲ್ಲಿ ಇವತ್ತು ಇಡೀ ರಾಷ್ಟ್ರಕ್ಕೆ ಒಂದು ಒಂದು ಸುಳ್ಳು ಹೇಳಿಕೊಂಡು ಒಂದು ಪರ್ವವನ್ನು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಖಂಡಿತವಾಗಿ ಗೋ ಬ್ಯಾಕ್ ಮೋದಿ ಅನ್ನೋದನ್ನ ಒಂದು ಮೆಸೇಜ್ ಅನ್ನ ಹದಿನೆಂಟನೇ ತಾರೀಕು ನಮ್ಮ ದೇಶದ ಜನ ಕೊಡ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಈ ದೇಶಕ್ಕೆ ಸುಳ್ಳು ಹೇಳೋರಿಗೆ ಯಾವುದೇ ಕಾರಣಕ್ಕೆ ಅವಕಾಶ ಇಲ್ಲ.
Thank you.
ನಮ್ಮ ಸ್ನೇಹಿತರು ಬಿಜೆಪಿ ಅವ್ರು ಮಾತಾಡ್ತಾ ಇದ್ರು, ಸಿದ್ದರಾಮಯ್ಯನವ್ರು ಸೋದ್ ಏನಕ್ಕೆ ಸೋತ್ರು ಅಂತ. ಅವ್ರಿಗೆ ನೈತಿಕತೆ ಇದೆಯೇನ್ರಿ ಮಾತಾಡ್ಲಿಕ್ಕೆ? ನೀವು ಬಿಜೆಪಿ ಅಭ್ಯರ್ಥಿ ಹಾಕಿದ್ರಲ್ರಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ, ಜನತಾದಳದವ್ರ ಮನೆ ಬಾಗಿಲು ಕೊಡ್ತೀರಲ್ರಿ, ನಾಚಿಕೆ ಆಗಲ್ವೇನ್ರಿ ನಿಮ್ಗೆ? ಆ ನೀವು ಅಭ್ಯರ್ಥಿ ಹಾಕಿದ್ರಲ್ಲ, ನಿಮ್ ಅಭ್ಯರ್ಥಿ ಕಡೆ ಪರ ಕೆಲಸ ಮಾಡ್ಬೇಕಿತ್ರಿ, ಯಾಕ್ರಿ ಜನತಾದಳದ ಪರ ಕೆಲಸ ಮಾಡ್ತೀರಾ ನೀವು? ಜನತಾದಳದ ಪರ ಕೆಲಸ ಮಾಡ್ತೀರಲ್ಲ, ಇಲ್ಲಿ ಬಂದ್ ಮಾತಾಡ್ತೀರಾ, ನೈತಿಕತೆ ಐತೇನ್ರಿ ನಿಮ್ಗೆ?
ಅವ್ರಿಗೆ ನೈತಿಕತೆ ಇಲ್ಲ ಅಂತ.
ನಾನು ಈ ಒಂದು ಸಭೆಯಲ್ಲಿ ಮೂರು ಪ್ರಶ್ನೆ ನಾನು ಕೇಳಕ್ಕೆ ಇಷ್ಟಪಡ್ತೀನಿ ಬಿಜೆಪಿ ಸರ್ಕಾರಕ್ಕೆ. ಮೊದಲನೇ ಪ್ರಶ್ನೆ, ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಕೊಟ್ಟಿರೋದನ್ನ, ಅದರಲ್ಲಿ ಪ್ರತಿ ಒಂದು ದೇಶದ ಜನತೆನ ಒಂದು ಪ್ರಜಾಪ್ರಭುತ್ವ ನೋಡ್ಕೊಂಡು ಕೊಟ್ಟರು. ಆದ್ರೆ ಇವತ್ತಿನ ದಿನ ನರೇಂದ್ರ ಮೋದಿ ಅವರು ಸಂವಿಧಾನನ ಚೇಂಜ್ ಮಾಡಬೇಕು ಅಂತ ಇದ್ದಾರೆ, ಇದು ಎಷ್ಟು ಸರಿ? ಎರಡನೇದು, ಸಾವಿರದ ಒಂಬೈನೂರ ಎಪ್ಪತ್ತೊಂಬ ಎಪ್ಪತ್ತೊಂದನೇ ಇಸ್ವಿಲಿ ಅಂದಿನ ಪ್ರಧಾನಿ ಆದ್ರೆ ಇಂದಿರಾ ಗಾಂಧಿ ಅವರು ಪೂರ್ಣ ಪ್ರಮಾಣದ ಯುದ್ಧವನ್ನು ಮಾಡಿ ಈಸ್ಟ್ ಪಾಕಿಸ್ತಾನ್ ವೆಸ್ಟ್ ಪಾಕಿಸ್ತಾನ ವಿಭಜನೆ ಮಾಡಿ ಬಾಂಗ್ಲಾದೇಶ ಮಾಡಿದ್ರು. ಇವತ್ತು ಎರಡು ಸರ್ಜಿಕಲ್ ಸ್ಟ್ರೈಕ್ ಮಾಡ್ ಆ ಆ ಒಂದು ಯುದ್ಧ ಸಾವಿರ ಸರ್ಜಿಕಲ್ ಸ್ಟ್ರೈಕ್ ಗೆ ಸಮಾನ. ಇವತ್ತು ಬರೀ ಎರಡು ಸರ್ಜಿಕಲ್ ಸ್ಟ್ರೈಕ್ ಮಾಡ್ಬಿಟ್ಟು ನಾವು ಸರ್ಜಿಕಲ್ ಸ್ಟ್ರೈಕ್ ಅಂತಾರೆ. ಇನ್ನೊಂದು, ಸಿದ್ಧಗಂಗಾ ಶ್ರೀಗಳಿಗೆ ಯಾಕೆ ಭಾರತ ರತ್ನ ನಿರಾಕರಣೆ ಮಾಡಿದ್ರು ಮೋದಿ ಅವರು? ನಿನ್ನೆ ಮೊನ್ನೆ ಲತಾ ಮಂಗೇಶ್ಕರ್ ಅವರಿಗೆ ಐದು ವರ್ಷದಲ್ಲಿ ಎರಡು ಅವಾರ್ಡ್ ಕೊಟ್ಟರು ಅವರು. ಜೊತೆಗೆ ಸಚಿನ್ ತೆಂಡೂಲ್ಕರ್ ಅವರಿಗೆ ಸಂವಿಧಾನ ಚೇಂಜ್ ಮಾಡಿಕೊಟ್ರು.
Got it, thank you. Yes, thank you, thank you so much. ಯಾರು ಮಾತಾಡೋರು? ಎಷ್ಟು ಜನ ಮಾತಾಡ್ತಾರೆ? ಮೂರು ಜನ ಮಾತಾಡ್ತಾರೆ, ಮೂರು ಜನ.
ಜಾತಿ ಜಾತಿಗಳ ನಡುವೆ ಕೋಮುಗಲಭೆ ಸೃಷ್ಟಿ ಮಾಡೋ ಬಿಜೆಪಿಯನ್ನ ಹೊರತುಪಡಿಸಿ, ಬಡವರನ್ನ ಬಡವರಾಗಿ ಇಡುವಂತಹ ಕಾಂಗ್ರೆಸ್ ಅನ್ನ ಹೊರತುಪಡಿಸಿ ಬಹುಜನ್ ಸಮಾಜ ಪಾರ್ಟಿಯನ್ನ ಗೆಲ್ಲಿಸಬೇಕು ಅಂತ ಈ ಜನಗಳನ್ನ ಕೇಳ್ಕೊತೀನಿ. ಮತ್ತೆ ಏನಾದ್ರೂ ಬಿಜೆಪಿ ಸರ್ಕಾರ ರಚನೆ ಮಾಡಿದ್ರೆ ಅದು ಮುಖೇಶ್ ಅಂಬಾನಿ, ಧೀರುಭಾಯ್ ಅಂಬಾನಿ ಅವ್ರಿಗೆ ಹೆಲ್ಪ್ ಆಗುತ್ತೆ, ಕಾಂಗ್ರೆಸ್ ಟಾಟಾ ಬಿರ್ಲಾ ಅವ್ರಿಗೆ ಹೆಲ್ಪ್ ಆಗುತ್ತೆ. ಜನಸಾಮಾನ್ಯರಿಗೆ ಹೆಲ್ಪ್ ಮಾಡಬೇಕು ಅಂದ್ರೆ ಬಹುಜನ್ ಸಮಾಜ ಪಾರ್ಟಿಯನ್ನ ಗೆಲ್ಲಿಸಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ.
ಸರ್,
ನಮ್ಮ ಸ್ನೇಹಿತರು ಹೇಳಿದ್ರು ನರೇಂದ್ರ ಮೋದಿ ಅವರು ಒಬ್ಬರು ಸೋಲ್ಸಕ್ಕೆ ಎಲ್ಲರೂ ಒಂದಾಗಿದ್ದಾರೆ ಅಂತ. ನರೇಂದ್ರ ಮೋದಿ ಅವರು ಯಾಕೆ ಬಿಹಾರಲ್ಲಿ ನಿತೀಶ್ ಕುಮಾರ್ ಜೊತೆ ಅಲಯನ್ಸ್ ಮಾಡ್ಕೊಂಡಿದ್ದಾರೆ, ಮಹಾರಾಷ್ಟ್ರದಲ್ಲಿ ಶಿವಸೇನೆ ಜೊತೆ ಅಲಯನ್ಸ್ ಮಾಡ್ಕೊಂಡಿದ್ದಾರೆ, ತಮಿಳುನಾಡಲ್ಲಿ ಎ ಡಿ ಎಂ ಕೆ ಜೊತೆ ಅಲಯನ್ಸ್ ಮಾಡ್ಕೊಂಡಿದ್ದಾರೆ. ಅವರು ಇಪ್ಪತ್ತು ಪಾರ್ಟಿ ಎನ್ ಡಿ ಎಲ್ ಇರೋದು. ಆದ್ರಿಂದ ಇದು ಇಪ್ಪತ್ತು ಸೆಕ್ಯುಲರ್ ಪಾರ್ಟಿ ಹಾಗೂ ಇಪ್ಪತ್ತು ಕಾಮ್ಯುನಲ್ ಪಾರ್ಟಿ ವಿರುದ್ಧ ನಡೀತಾ ಇರ್ತಕ್ಕಂಥ ಯುದ್ಧ. ಈ ಯುದ್ಧದಲ್ಲಿ ರಾಹುಲ್ ಗಾಂಧಿನೂ ಪ್ರಧಾನಿ ಆಗಲ್ಲ, ನರೇಂದ್ರ ಮೋದಿನೂ ಪ್ರಧಾನಿ ಆಗಲ್ಲ, ಆಗದೆ ಅಕ್ಕ ಮಾಯಾವತಿ.
ಭಾರತ ದೇಶದ ಮಣ್ಣಿನ ಗುಣ ಇದೆಯಲ್ಲ, ಆ ಮಣ್ಣಿನ ಗುಣ ಹೊಂದಿರೋದು ಬೆಹನ್ ಕುಮಾರಿ ಮಾಯಾವತಿ ಒಬ್ರೇನೆ. ಕಾಂಗ್ರೆಸ್ನ ರಾಹುಲ್ ಗಾಂಧಿ ಅವರಾಗ್ಲಿ, ಬಿಜೆಪಿಯ ಮೋದಿ ಅವರಾಗ್ಲಿ, ಈ ಭಾರತ ದೇಶದ ಮಣ್ಣಿನ ಗುಣ ಅವ್ರ ಮೈಯಲ್ಲಿಲ್ಲ. ಈ ರಕ್ತದ ಭಾರತ ದೇಶದ ರಕ್ತದ ಗುಣನ ಹೊಂದಿರೋದು ಬೆಹನ್ ಕುಮಾರಿ ಮಾಯಾವತಿ. ಎಲ್ಲ ಜಾತಿಯವ್ರನ್ನ, ಎಲ್ಲ ಧರ್ಮದವ್ರನ್ನ, ಎಲ್ಲ ಜನಾಂಗದವ್ರನ್ನ ಪ್ರೀತಿಸೋರು ಮತ್ತೆ ಸರ್ವ ಜನಾಂಗವನ್ನ ಅಭಿವೃದ್ಧಿ ಮಾಡೋದು ಬೆಹನ್ ಕುಮಾರಿ ಮಾಯಾವತಿ ಮಾತ್ರನೇ. ಹಾಗಾಗಿ ಕಡಾಖಂಡಿತವಾಗಿ ಮಾಯಾವತಿಯವರು ಪ್ರಧಾನಿ ಆಗ್ಲೇಬೇಕು. ಈ ದೇಶದ ಮಣ್ಣಿನ ಗುಣ ಸಿಂಧು ಬೈಲಿನ.
Got it, thank you.
Sir, ಈ ಕಾಂಗ್ರೆಸ್ ಅವರು ಮತ್ತೆ ಬಿಜೆಪಿ ಅವರು ಹೇಳ್ತಾ ಇದಾರಲ್ಲ, ಗರೀಬ್ ಬೇಟವ ಗರೀಬ್ ಬೇಟ ಅಂತ ಕಾಂಗ್ರೆಸ್ ಹೇಳ್ತಾರೆ. ಈಗ ನರೇಂದ್ರ ಮೋದಿ ಬಂದು ಆರ್ ಸಾವಿರ ರೂಪಾಯಿ ಹಾಕ್ತೀನಿ ಅಂತಾರೆ. ಇವರು ಎಪ್ಪತ್ತು ವರ್ಷದಿಂದ ಈ ದೇಶ ಆಳಿ ಕಿಸ್ತೆ ತಾಕಿರೋದು ಏನೂ ಇಲ್ಲ.
ಭಾರತದಲ್ಲಿ ಯಾವುದೇ ಪಕ್ಷ ಬಂದು ಸಹ karnataka ಅನ್ಯಾಯ ಆಗ್ತಾನೆ ಇದೆ. ಈ ಪ್ರತಿ ಸಲ ಮೂರು ವರ್ಷ ನಾವು ಸುಮಾರು ವರ್ಷ ನೋಡ್ತಾನೆ ಇದ್ದೀವಿ, ಯಾವುದೇ ಒಂದು ಸಮಸ್ಯೆ karnataka ಆಗ್ತಾ ಇಲ್ಲ. ಇವತ್ತು ಇಷ್ಟೊಂದು ಜನ ನಾವು ಬೇರೆ ಹೊಸ ಪಕ್ಷ ಕೊಟ್ಟರು ಒಟ್ಟು, ಆದ್ರೆ ನಮ್ಮ ನೀರಿನ ಸಮಸ್ಯೆ ಇನ್ನೂ ಬಗೆಹರಿತಾ ಇಲ್ಲ. ಆದ್ರಿಂದ ಯಾವುದೇ ಪಕ್ಷ ಬಂದ್ರು ಸಹ ಮೊದಲು ದಕ್ಷಿಣ ಭಾರತ ಅಂದ್ರೆ ತಮಿಳುನಾಡು ಹೇಳ್ತಾರೆ ಹೊರತು karnataka ಅಂತ ಹೇಳೋದೇ ಇಲ್ಲ. ಇವತ್ತು ಯಾರು ಸಹ karnataka ಕ್ಕೆ ಯಾರು ಕೂಡ ಏನು ಮಾಡೇ ಇಲ್ಲ.
ಭಾಷಾ ಪ್ರೇಮ ಇಲ್ಲ ಅಂತಿದ್ದೀರಿ,
ಐವತ್ತು ವರ್ಷ ಕಾಂಗ್ರೆಸ್ನವ್ರು ಆಳಿದ್ರು ಕೇಂದ್ರದಲ್ಲಿ, ಹತ್ತು ವರ್ಷ ಬಿಜೆಪಿ ಅವರು ಆಳಿದ್ರು, ಐದು ನಾಲ್ಕು ವರ್ಷ ಜೆ ಡಿ ಎಸ್ ಅವರು ಆಳಿದ್ರು. ಕಾವೇರಿ ಇತ್ಯರ್ಥನ ಮಾಡೋಕ್ಕೆ ಸುಪ್ರೀಂ ಕೋರ್ಟ್ ಬರ್ಬೇಕಾಯ್ತಾ? ನಾಗರಹೊಳೆಯಲ್ಲಿ ಬೆಂಕಿ ಬಿತ್ತು, ಬಂಡೀಪುರದಲ್ಲಿ ಬೆಂಕಿ ಬಿತ್ತು. ಇಂಥ ಸಂಸದರು ಏನಕ್ಕೆ ಬೇಕು? ಆ ಕಡೆ ತಿರುಗು ಒಬ್ರು ನೋಡಿ ಸಮಸ್ಯೆ ಇಂಥ ಇಂಥವ್ರು ಬೇಡ, ನಮಗೆ ಬೇರೆ ಒಳ್ಳೆಯವ್ರು ಬೇಕು.
ಸಮಸ್ಯೆ ಏನು ಅಂತೀರಿ?
ಮನ್ ಕಿ ಬಾತ್ ಬೇಡ ಇಲ್ಲಿ ನಮಗೆ.
ಏನ್ ಬೇಕು?
ನಮಗೆ ಒಳ್ಳೆ ಸಂಸದರು ಬೇಕು, ಆಡಳಿತ ಕೊಡೋರು ಬೇಕು.
ಯಾರು ನಿಮ್ ಪ್ರಕಾರ ಇಲ್ಲಿ
ನಮ್ಮ ಪ್ರಕಾರ ಯಾರು ಇಲ್ಲ, ಒಳ್ಳೆ ಸಂಸದರು ಬೇಕು ನಮಗೆ. ಇಂಥ ಸಂಸದರು ನಮಗೆ ಬೇಡ. ಮಹಾರಾಜರು ಮನೆಯವ್ರನ್ನ.
ಇಚ್ಛಾಶಕ್ತಿ ಇರೋರು ಬೇಕು ಅಂತ ಹೇಳ್ತಿದ್ದೀರಿ? ಎಸ್,
ಸರ್, ಬಿಜೆಪಿ ಮತ್ತು ಕಾಂಗ್ರೆಸ್ ಒಂದೇ ನಾಣ್ಯದ ಎರಡು ಮುಖಗಳು ಸರ್. ಐವತ್ತೈದು ವರ್ಷಗಳಿಂದ ಆಡಳಿತ ಮಾಡಿದೆ ಕಾಂಗ್ರೆಸ್ ಸರ್ಕಾರ. ಬಡತನ ಮತ್ತು ನಿರುದ್ಯೋಗನೇ ಅದ್ರ ಬಂಡವಾಳ, ಅದು ಇನ್ನೂ ಪರಿಹಾರ ಆಗಿಲ್ಲ. ಮತ್ತೆ ಬಿಜೆಪಿಗೆ ಕೋಮುವಾದನೆ ಸರ್. ಅವರು ಸುಳ್ಳು ಹೇಳ್ಕೊಂಡು ಪ್ರತಿಯೊಬ್ಬರು ಖಾತೆಗೆ ಹದಿನೈದು ಲಕ್ಷ ಹಾಕ್ತೀನಿ ಅಂತ ಹೇಳಿದ್ರು, ಹದಿನೈದು ಲಕ್ಷ ಹಾಕಿಲ್ಲ. ಎರಡು ಲಕ್ಷ ಎಂಪ್ಲಾಯ್ ಎರಡು ಕೋಟಿ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ತೀನಿ ಅಂತ ಆಗಿಲ್ಲ ಸರ್.
ಅದು ಸುಳ್ಳಾಗಿದೆ ಅಂತೀರಿ. Thank you.
Sir, ಬಹಳ ಮುಖ್ಯವಾಗಿ ಕಳೆದ lok sabha ಚುನಾವಣೆಯ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರು ಮೈಸೂರಿಗೆ ಬಂದಾಗ ಒಂದು ಬಹಳ ದೊಡ್ಡವಾದ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ರು. ಮೈಸೂರು ನಗರ ಪ್ರವಾಸೋದ್ಯಮದವನ್ನ ಉತ್ತೇಜನ ಮಾಡಲಿಕ್ಕೆ ಮೈಸೂರನ್ನ ಪ್ಯಾರಿಸ್ ಮಾಡ್ತೀನಿ ಅಂತೇಳಿ ಹಿಂದಿನ lok sabha ಚುನಾವಣೆಯಲ್ಲಿ ಘೋಷಣೆಯನ್ನ ಮಾಡ್ಬಿಟ್ಟು ಹೋಗಿದ್ರು. ಆದ್ರೆ ಅವ್ರು ಗೆದ್ದಿರುವಂತ ಐದು ವರ್ಷದ ಒಳಗಡೆ ಮೈಸೂರಿನ ಪ್ರವಾಸೋದ್ಯಮದ ಅಭಿವೃದ್ಧಿಗೆ ಒಂದೇ ಒಂದು ರೀತಿಯ ಎಲ್ಲನಷ್ಟು ಕೆಲಸ ಮಾಡಲಿಲ್ಲ. ಇಲ್ಲಿ ಅಭಿವೃದ್ಧಿಯ ರಾಜಕಾರಣದ ಬಗ್ಗೆ ಚರ್ಚೆ ಆಗಬೇಕಾಗಿದೆ ವಿನಃ ಎರಡು ವ್ಯಕ್ತಿಗಳ ಪ್ರತಿಷ್ಠೆಯನ್ನ ಚರ್ಚೆ ಆಗ್ತಾ ಇದೆ. ಒಬ್ಬರು ಸೈನಿಕದ ಸೈನ್ಯದ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ರಾಜಕೀಯ ಮಾಡಿದ್ರೆ, ಇನ್ನೊಬ್ಬರು ವ್ಯಕ್ತಿಗಳ ಅವರ ಇಮೇಜಿನ ಹೆಸರಿನಲ್ಲಿ ಅವರು ಪ್ರಚಾರ ಮಾಡ್ತಾರೆ. ನಮಗೆ ಬೇಕಾಗಿರೋದು ರೈತನ ಅಭಿವೃದ್ಧಿ, ಕಾರ್ಯಕ್ರಮನ ಅಭಿವೃದ್ಧಿ. ಇವತ್ತು ನರೇ ನಮ್ಮ ಇಲ್ಲಿನ ಸಂಸದರು ಅಮ ಹನುಮಂತ ಜಯಂತಿಯನ್ನ ಮಾಡಿ ಹನುಮನ ಹಿಂದೆ ಹೋಗೋದು ಬಿಟ್ಟು ರೈಲ್ವೆ ಮಿನಿಸ್ಟರ್ ಹಿಂದೆ ಹೋಗಿದ್ರೆ ಒಳ್ಳೆ ರೈಲು ಬರ್ತಿತ್ತು, ವಿಮಾನಯಾನ ಮಿನಿಸ್ಟರ್ ಹಿಂದೆ ಹೋಗಿದ್ರೆ ವಿಮಾನಯಾನ ಬರ್ತಿತ್ತು, ಇಂಡಸ್ಟ್ರಿಯಲ್ ಮಿನಿಸ್ಟರ್ ಹಿಂದೆ ಹೋಗಿದ್ರೆ ಕೈಗಾರಿಕೆಗಳು ಸ್ಥಾಪನೆ ಆಗ್ತಿತ್ತು. ಅದು ಬಿಟ್ಟು ಇವತ್ತು ಯುವಕರನ್ನ ಧರ್ಮದ ಹೆಸರಿನಲ್ಲಿ ದಾರಿ ತಪ್ಪಿಸಿ ಅಮಾಯಕರನ್ನ ಇದು ಮಾಡ್ತಾ ಇದ್ದಾರೆ, ದಾರಿ ತಪ್ಪಿಸಿದ್ರೆ. ಆದ್ರಿಂದ ನಮಗೆ ಜಾತ್ಯತೀತ ಮತ್ತು ಸಂವಿಧಾನದ ಮೌಲ್ಯವನ್ನ ಎತ್ತಿಡಿಯುವಂತ ವ್ಯಕ್ತಿ ಸಂಸದನಾಗಬೇಕು. ಹಾಗೇನೆ ಕೋಮು ಖಂಡಿತ ಇದ್ದಾರೆ, ಅವರಿಗೆ ನಮ್ಮ ಬೆಂಬಲ.
ಅಂತ ವ್ಯಕ್ತಿ ಕಣದಲ್ಲಿ ಇದ್ದಾರಾ ಇಲ್ವಾ?
ಪ್ರವಾಸಿಗ ಮಾರ್ಗದರ್ಶಿ ಸರ್, ಹೊರಗಡೆಯಿಂದ ಜನಸಂಖ್ಯೆ ಬರ್ತಾರೆ, ಟ್ಯಾಕ್ಸ್ ಇವೆಲ್ಲ ಮಾಡಿ ಏನಾಗುತ್ತೆ ಭಯಂಕರ ಮಾಡಾಕ್ಬಿಟ್ಟಿದ್ದಾರೆ. ಟ್ಯಾಕ್ಸ್ನ ಏಕ ತೆರಿಗೆ ಮಾಡಬೇಕು ಇಂಡಿಯಾದಲ್ಲಿ, ಒಂದೇ ಟ್ಯಾಕ್ಸ್ ಇರಬೇಕು. ಇಪ್ಪತ್ತೆಂಟು ಸಾವಿರ ಮೂವತ್ತು ಸಾವಿರ ಒಂದು ಬಸ್ಸಿಗೆ ಟ್ಯಾಕ್ಸ್ ಇದೆ, ಅದನ್ನ ಜಾಸ್ತಿ ಮಾಡಿ ಪ್ರವಾಸಿಗರು ಬರೋದು ನಿಂತೋಯ್ತಾ ಇದೆ karnataka ಕ್ಕೆ. ಅದನ್ನ ಪ್ರವಾಸಿಗರನ್ನ ಯಾರು ಬಂದು ಶಾಸಕರು ಒಳ್ಳೆಯವ್ರು ಮಾಡ್ತಾರೆ ಅಂತ ಅನ್ನೋದನ್ನ ಮುಂದೆ ನಾವು ತೀರ್ಮಾನ ಮಾಡಿ ಹಾಕ್ಬೇಕು.
Thank you sir, thank you, thank you all of you. ಅಭಿವೃದ್ಧಿ ವಿಚಾರ ಕುರಿತಂತೆ ನಾವು ಚರ್ಚೆ ಮಾಡೋಣ. ಅದನ್ನು ಬಿಟ್ಟು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ವೀಕ್ಷಕರ, ಪಕ್ಷದ ವಕ್ತಾರರ ಮಾತುಗಳನ್ನ ನೋಡ್ತಾ ಇದ್ರಿ. ನಾವು ಸಾಧನೆ ಮಾಡಿದ್ದೇವೆ ಅಂತ ಹೇಳ್ತಾರೆ, ಆದ್ರೆ ಎದುರಾಳಿಗಳು ಮಾಡಿದ್ದೆಲ್ಲ ಸುಳ್ಳು ಅಂತಾರೆ. ಆದ್ರೆ ಜನರ ಹತ್ರ ಹೋದಾಗ ಕೇವಲ ಪ್ರತಿಷ್ಠೆ ರಾಜಕಾರಣ ನಡೀತಾ ಇದೆ ಅನ್ನೋ ಮಾತುಗಳು ವ್ಯಕ್ತವಾಗ್ತಾ ಇದ್ದಾವೆ. ಉದ್ಯೋಗ ಅವಕಾಶ ನಮಗೆ ಆಗ್ತಾ ಇಲ್ಲ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಸಂಸದರು ನಮ್ಮ ಕೈಗೆ ಸಿಗ್ತಾ ಇಲ್ಲ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಇನ್ನು ಕುಟುಂಬ ರಾಜಕಾರಣದ ಬಗ್ಗೆ ಕೂಡ ಸದ್ದು ಮಾಡ್ತಾ ಇದೆ. ಹಾಗಾದ್ರೆ ಏನಾಗ್ಬೇಕಾಗಿದೆ? ಒಂದು ಪ್ರವಾಸಿ ತಾಣದಲ್ಲಿ ಪ್ರವಾಸೋದ್ಯಮ ಇಂಪ್ರೂವ್ ಆಗ್ತಾ ಇಲ್ಲ, ಉನ್ನತಿ ಆಗ್ತಾ ಇಲ್ಲ ಅನ್ನೋ ಮಾತುಗಳು ವ್ಯಕ್ತವಾಗ್ತಾ ಇದ್ದಾವೆ. ಹಾಗಾದ್ರೆ ಮತ್ತೆ ಪಕ್ಷದ ವಕ್ತಾರರ ಉತ್ತರಗಳೇನು ತಿಳಿಯೋಣ ಬನ್ನಿ. ವೀಕ್ಷಕರ, ಈಗಾಗಲೇ ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರದ ಚಿತ್ರಣ ಯಾವ ರೀತಿ ಇದೆ ಅಂತ ನೋಡಿದ್ರೆ ಚಿತ್ರಾನ್ನ ಆಗ್ಬಿಟ್ಟಿದೆ. ಅಂತಹ ಅಭಿಪ್ರಾಯಗಳು, ಅಭಿಪ್ರಾಯ ಭೇದಗಳು ವ್ಯಕ್ತವಾಗ್ತಾ ಇದ್ದಾವೆ. ಹಾಗಾದ್ರೆ ಏನ್ ಹೇಳ್ತಾರೆ, ಎಲ್ಲ ಪ್ರಶ್ನೆಗಳಿಗೂ ಏನು ಉತ್ತರ ಕೊಡ್ತಾರೆ ಅನ್ನೋದನ್ನ ನೋಡೋಣ. ಕುಟುಂಬ ರಾಜಕಾರಣ ತಾಂಡವವಾಡ್ತಾ ಇದೆ. ಯಾವ ಕಾರಣಕ್ಕೆ ನಿಮ್ಮ ಪಕ್ಷದ ಅಧ್ಯಕ್ಷರು ಪ್ರಧಾನಿ ಆಗ್ಬೇಕು ಅನ್ನೋ ಮಾತುಗಳು ವ್ಯಕ್ತವಾಗ್ತಾ ಇದ್ದಾವೆ?
ಅದಿರ್ಲಿ ಒಂದ್ ಕಡೆ, ಈಗ ಮೈಸೂರು ಲೋಕಸಭಾ ಕ್ಷೇತ್ರದ ವಿಚಾರವಾಗಿ ಇಲ್ಲಿ ನಮ್ಮ ರಾಜ್ಯಕ್ಕೆ ತಂದಿರುವಂತ ಅಭಿವೃದ್ಧಿ, ದೇಶಕ್ಕೆ ಆಗಿರುವಂತ ಅಭಿವೃದ್ಧಿ, ಕ್ಷೇತ್ರಕ್ಕೆ ಆಗಿರುವಂತ ಅಭಿವೃದ್ಧಿ ಬಗ್ಗೆ ಎಲ್ಲೂ ಒಂದು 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 ಪಾಯಿಂಟು ಹೇಳಲಿಲ್ಲ ನೋಡಿ.
ಅದಿರ್ಲಿಲ್ಲ, ಇಲ್ಲ, ಇದಕ್ಕೆ ಉತ್ತರ ಕೊಡಿ, ಇದಕ್ಕೆ ಉತ್ತರ ಕೊಡಿ, ಇದಕ್ಕೆ ಉತ್ತರ ಕೊಡಿ, ಇದಕ್ಕೆ ಉತ್ತರ ಕೊಡಿ.
ಈ ತರ ಈ ತರ ಒಂದಷ್ಟು ಜನ ಕರ್ಕೊಂಬರೋದು, ಮೋದಿ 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 ಅಂತ ಕೂಗುವಂತ ಕೆಲಸವನ್ನು ಅಷ್ಟೇ ಮಾಡ್ತಾ ಇದ್ದಾರೆ. ಜನಗಳಿಗೆ ಗೊತ್ತು, ಜನಗಳಿಗೆ ಗೊತ್ತು ಇವರ ಡೋಂಗಿತನ, ಇವರ ನಾಟಕ, ಇವರ ಕಪಟತನ ಎಲ್ರಿಗೂ ಗೊತ್ತು.
ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯನ್ನೇ ನೀವು ಪಡೆದುಕೊಂಡು ನಿಲ್ಲಿಸಿದ್ದೀರಿ ಅನ್ನೋ ಆರೋಪವನ್ನು ಮಾಡ್ತಾ ಇದ್ದಾರೆ.
ಅದರಿಂದ ಅದ್ ಅದರಿಂದ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಇವರ ಪಕ್ಷದ ಅಭ್ಯರ್ಥಿ ಪ್ರತಾಪ್ ಸಿಂಹ ಈ ಸಾರಿ ಎರಡು ಲಕ್ಷ ಹಂತದಲ್ಲಿ ಸೋತು ಮನೆಗೆ ಹೋಗುವಂಥದ್ದು ಕಟ್ಟ ಕಟ್ಟಿಟ್ಟ ಬುತ್ತಿ.
ನಿಮ್ಗೆ ವಿಶ್ವಾಸ ಇದೆ. ಓಕೆ, ಮಹೇಶ್ ಎಂಜಿ ಅವರೇ, ಪ್ರಮುಖವಾದ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಮೈಸೂರು ಅಂತ ಹೇಳಿದ್ರೆ ಪ್ರವಾಸೋದ್ಯಮಕ್ಕೆ ಹೆಸರಾಗಿರುವಂತಹ ಕ್ಷೇತ್ರ, ಮಡಿಕೇರಿ ಕೂಡ ಅದಕ್ಕಿಂತ ಹೊರತಾಗಿಲ್ಲ. ಆದ್ರೆ ಪ್ರವಾಸಿಗರ ಸ್ವರ್ಗಗಳು ಈಗ ನಶಿಸ್ತಾ ಇದ್ದಾವೆ. ಸಂಸದರು ಅಲ್ಲಿ ಅನಾಹುತ ಆದಾಗ ಅಷ್ಟೇ ಹೋದ್ರು ಬಿಟ್ರೆ ಮತ್ತೆ ಯಾವಾಗ್ಲೂ ಕೂಡ ಆ ಕಡೆ ತಿರುಗಿ ನೋಡಿಲ್ಲ. ಅಲ್ಲಿಯ ಜನರನ್ನ ಕಡೆಗಣನೆ ಮಾಡಿದ್ದಾರೆ ಅನ್ನೋ ಆರೋಪ ವ್ಯಕ್ತವಾಗ್ತಾ ಇದೆ.
ತಮಗೆ ಗೊತ್ತಿರಲಿ, ಏನು ಮೈಸೂರಿನ ಏರ್ಪೋರ್ಟ್ ಇದೆ, ಏರ್ಪೋರ್ಟ್ ಏರ್ಪೋರ್ಟ್
ನೀವ್ ಏನ್ ತಂದಿದ್ದೀರಿ ಅದನ್ನ ಹೇಳ್ರಿ.
ಒಂದ್ ನಿಮಿಷ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಮೈಸೂರಿಗೆ ಏನ್ ತಂದ್ರೆ ಅದನ್ನ ಹೇಳ್ರಿ,
ಹೇಳ್ತೀನಿ,
please you go
ಅದನ್ನ
ಮೈಸೂರಿನ
ahead, you go ahead, you
ತಿಳ್ಕೊಳ್ಳಪ್ಪ.
airport ಏನಿದೆ,
go ahead.
ಏನ್ ತಂದಿದೀಯ ಹೇಳಪ್ಪ,
ಮೈಸೂರಿನ ಏರ್ಪೋರ್ಟ್ ಏನಿದೆ, ಆ
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ.
ಮೈಸೂರಿಗೆ ಯೋಜನೆಗಳು ಹೇಳು,
ಏರ್ ಸ್ಟ್ರಿಪ್ ಅನ್ನ ತಂದಿರೋ
ಎಸ್ ಎಸ್
ಮೈಸೂರಿಗೆ ಏನ್ ತಗೊಂಬಂದಿದ್ದೀರ ಹೇಳು, ನಿಮ್ಗೆ ಓಟ್ ಯಾಕೆ ಹಾಕ್ಬೇಕು ಜನಗಳು ಹೇಳು.
ನೋಡಿ, ಮೈ ಮೈಸೂರಿನ ಏರ್ಪೋರ್ಟ್ ಏನಿದೆ ಅದಕ್ಕೆ ಪ್ರವಾಸಿಗರಿಗೆ ಅನುಕೂಲ ಆಗ್ಬೇಕು ಅಂತೇಳಿ ಮೊದಲನೇ ಬಾರಿಗೆ ಎನ್ ಎಚ್ ಅನ್ನ ಎನ್ ಎಚ್ ಅನ್ನ ಸರ್ವೆ ಮಾಡಿ, ಎನ್ ಎಚ್ ನ ನ್ಯಾಷನಲ್ ಹೈವೇನ ಸರ್ವೆ ಮಾಡ್ಬಿಟ್ಟು ಮೈಸೂರಿನ ಏರ್ಪೋರ್ಟ್ ಅನ್ನ ವಿಸ್ತೀರ್ಣ ಮಾಡುವಂಥದ್ದು ಮೊದಲನೇದು, ವಿಸ್ತೀರ್ಣ ಮಾಡೋಣ ಅಂತ.
ಬರೇ ಬಡ್ಕೊಳ್ಳೋ ಕೆಲಸ ಮಾಡಕ್ ಹೋಗ್ಬೇಡಿ. ಮೈಸೂರಿಗೆ ಏನ್ ತಗೊಂಬಂದಿದ್ದೀಯ ಹೇಳಪ್ಪ, ಮೈಸೂರಿಗೆ ಏನ್ ಕೊಟ್ಟಿದ್ದೀರ ಹೇಳಿ, ಮೈಸೂರು ಕೊಡಗಿಗೆ ಏನ್ ಕೊಟ್ರಿ ಹೇಳಿ, ಕೊಡ ಕೊಡಗು ಮಳೆಯಿಂದ ತತ್ತರಿಸಿದಾಗ ಎಷ್ಟು ದುಡ್ಡು ಕೊಟ್ರೆ ಹೇಳಿ, ಕೊಡಗುದು ಹೇಳಿ.
ಎರಡನೇದು ಪ್ರವಾಸೋದ್ಯಮಕ್ಕೋಸ್ಕರ ಪ್ರವಾಸೋದ್ಯಮಕ್ಕೋಸ್ಕರ ಇಡೀ ಮೈಸೂರನ್ಗೆ ಒಟ್ಟು
ಮೈಸೂರು ಪ್ಯಾರಿಸ್ ಮಾಡ್ತೀನಿ ಅಂತ ನೀವು ಮೋದಿ ಹೇಳಿದ್ರಲ್ಲ, ಏನಾಯ್ತು? ಮೈಸೂರು ಪ್ಯಾರಿಸ್ ಮಾಡ್ತೀನಿ ಅಂತ ಹೇಳಿದ್ರೆ
ಒಂದ್ ನಿಮಿಷ
ಕಳೆದ ಇಪ್ಪತ್ತು
ಏನಾಯ್ತು?
ಪ್ಲೀಸ್ ಪ್ಲೀಸ್ provide your listening to him.
ವರ್ಷ ಯಾವತ್ತು ಇಲ್ದಿರೋಂಥದ್ದು ಮೈಸೂರಿಗೆ
ಒಂದ್ ನಿಮಿಷ.
ಕೂಗೋದಷ್ಟೇನೆ, ನಿಮ್ಮಲ್ಲಿ ಏನೂ ಇಲ್ಲ, ನಿಮ್ಮಲ್ಲಿ ಏನೂ ಇಲ್ಲ, ಅದರಿಂದ ಕೂಗ್ತೀರ ಅಷ್ಟೇನೆ.
ಏಳು ವಿಶೇಷ ರೈಲುಗಳು, ಏಳು ರೈಲುಗಳು ಮೈಸೂರಿಗೆ ಬಂದು ಸೇರ್ಪ ಸೇರುವಂಥದ್ದು ಆಯ್ತಾ. ಮೈಸೂರು ಮತ್ತೆ ಮಿಕ್ಕ ಮಿಕ್ಕ ಬೇರೆ ಬೇರೆ ಭಾಗಗಳಲ್ಲಿ ವಿಮಾನಯಾನ ಸಂಚಾರ ತಮಗೆ ಗೊತ್ತಿರ್ಬೋದು.
ಬರೇ ಸುಳ್ಳು ಹೇಳೋದ್ರಲ್ಲಿ ಎತ್ತಿದ್ ನಂಬರ್ ನಂಬರ್ ಒನ್ ನೀವು.
ತಮಗೆ ನಾಳೆಯಿಂದ ಕೊಚ್ಚಿನ ಪ್ರವಾಹ ಆಗ್ತಾ ಇರುವಂತದ್ದು.
ಸುಳ್ಳು. ನೀವೇನ್ ತಂದಿದ್ದೀರ ಹೇಳ್ರಿ, ಮೈಸೂರಿಗೆ ಏನ್ ತಂದ್ರಿ,
ಇಷ್ಟು ದೊಡ್ಡ ಪ್ರಮಾಣದ ಪ್ರವಾಸೋದ್ಯಮವನ್ನ ಉತ್ತೇಜನ ಮಾಡುವಂತ ಕಾರ್ಯವನ್ನ ಸನ್ಮಾನ್ಯ ಪ್ರತಾಪ್ ಸಿಂಹ ಅವರು ತಮ್ಮ ಸಂಸದರಾಗಿ ಮಾಡಿರುವಂತ ಅಂಶ ಅದಷ್ಟೇ
ಏನ್ ಮಾಡಿದಾರೆ? ಸುಳ್ಳು ಸುಳ್ಳು ಸುಳ್ಳು
ಓಕೆ ಓಕೆ,
ಅಲ್ಲ,
ಸುಳ್ಳು.
ನಿಮ್ಮ ಹತ್ರ ಸಾಕಷ್ಟು ಉತ್ತರ ಇದೆ ಅಂತ ನೀವು ಹೇಳ್ತಾ ಇದ್ದೀರಿ.
ಅದಷ್ಟೇ ಖಂಡಿತವಾಗ್ಲು ನಾವು ಹೇಳ್ದಿಕ್ಕಳೆ
ಓಕೆ,
ಮೈಸೂರ್ಗೆ ಐದು ಪೈಸದ ಯೋಜನೆ ತಗೊಂಬರ್ಲಿಲ್ಲ ನೀವು, ಅದಕ್ಕೆ ಹೇಳ್ತಾ ಇಲ್ಲ ಏನೋ ನೀವು.
ಕಳೆದ ಐದು ವರ್ಷದಲ್ಲಿ ಈ ದೇಶದಲ್ಲಿ ಯಾವುದೇ ಒಬ್ಬ ಎಂ ಪಿ ಮಾಡಿರೋಕ್ಕಿಂತ ಹದಿನೈದು ಸಾವಿರ ಕೋಟಿ ರೂಪಾಯಿಗಿಂತ ದೊಡ್ಡ ಪ್ರಮಾಣದ ಅಭಿವೃದ್ಧಿ
ಮೈಸೂರಿಗೆ ಏನ್ ಕೊಟ್ಟಿದ್ರಿ ಹೇಳಿ? ಮೈಸೂರ ಹದಿನಾರು ಸಾವಿರ ಕೋಟಿ.
ಚಾಮುಂಡೇಶ್ವರಿ
ಕಾರ್ಯವನ್ನ
ಅಯ್ಯೋ,
ಒಂದ್ ನಿಮಿಷ.
ಪ್ರತಾಪ್ ಸಿಂಹ ಅವರು ಮಾಡಿರೋಂಥದ್ದು.
ಇಷ್ಟು ಸುಳ್ಳು,
ಹದಿನೈದು
ಕಾಂಗ್ರೆಸ್
ಇಷ್ಟು ಸುಳ್ಳು.
ಸಾವಿರ ಕೋಟಿ ರೂಪಾಯಿ ಹಣ
ಕಾಂಗ್ರೆಸ್ ಮತ್ತು ಜೆಡಿಎಸ್ ನ ನಡುವೆ ಒಗ್ಗಟ್ಟಿಲ್ಲ ಅಂತ ಹೇಳುವಂತ ಬಿಜೆಪಿ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಕುತಂತ್ರವನ್ನ ಮಾಡಿತು.
ಯಾವ್ದಾದ್ರು ಸರ್
ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಏನೋ ಆರೋಪ ಎದುರಿಸ್ತಾ ಇದ್ದೀರಿ.
ಸುಳ್ಳು
ನೋಡಿ, ನಾನು ನಿಮ್ಗೊಂದು ವಿಷಯ ಹೇಳ್ತೇನೆ.
ಸುಳ್ಳಿಗೆ
ಚಾಮುಂಡೇಶ್ ಚಾಮುಂಡೇಶ್ವರಿ ಚುನಾವಣೆ ಒಳಗಡೆ ಸಿದ್ದರಾಮಯ್ಯನವರ ಹಿಂದೂ ವಿರೋಧಿ ನೀತಿ, ಸಿದ್ದರಾಮಯ್ಯನವರ ಹಿಂದೂ ವಿರೋಧಿ ನೀತಿ, ಮುಸಲ್ಮಾನರನ್ನ ಓಲೈಸ್ಕೊಳಕಂತ
ಹಲೋ ಹಲೋ
ಸುಳ್ಳೆ ಅಭಿವೃದ್ಧಿ ಅವ್ರದ್ದು, ಸುಳ್ಳೆ ಅಭಿವೃದ್ಧಿ, ಸುಳ್ಳು ಹೇಳೋದೇ ಅಭಿವೃದ್ಧಿ.
ಅಲ್ಪಸಂಖ್ಯಾತರನ್ನ ತುಷ್ಟೀಕರಣ ಮಾಡಬೇಕು ಅಂತ ಟಿಪ್ಪುವಿನ ಜಯಂತಿ ಮುಖಾಂತರ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತಂದ ಸಿದ್ದರಾಮಯ್ಯನವರಿಗೆ
Okay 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 fine fine,
ಒಂದು ಕ್ಷೇತ್ರಕ್ಕೆ
ಚಾಮುಂಡೇಶ್ವರಿಯ ಜನ ತಕ್ಕ ಉತ್ತರ ಕೊಟ್ರು.
got it got it got.
ಒಂದು ಒಂದೇ ಒಂದೇ ಸೆಕೆಂಡ್,
ಅಲ್ಲಿ ಅಲ್ಲಿ ಬನ್ನಿ ಅಲ್ಲಿ ಬನ್ನಿ
ಯಾರಿಗೆ?
ಒಂದು ಕ್ಷೇತ್ರಕ್ಕೆ
ಅಲ್ಲಿ ಬನ್ನಿ ಅಲ್ಲಿ ಬನ್ನಿ ಕ್ಷೇತ್ರಕ್ಕೆ.
ಸಿದ್ದರಾಮಯ್ಯನವರಿಗೆ ಕೊಟ್ರು.
ಹದಿನಾರು ಸಾವಿರ ಕೋಟಿ ಕೊಡುವಂಥದ್ದು ಎಲ್ಲಾದ್ರೂ ಇದೆಯಾ?
ಹಾ
ಇದೇ ಇದೇ ಕಾಣಿಸುತ್ತಲ್ಲ ಎಷ್ಟು ಸುಳ್ಳು ಹೇಳ್ತಾರೆ ಅಂತ.
ಓಕೆ ಓಕೆ, ಹದಿನಾರು ಸಾವಿರ ಕೋಟಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಒಂದು ಕ್ಷೇತ್ರಕ್ಕೆ ಹದಿನಾರು ಸಾವಿರ ಕೋಟಿ ಕೊಡ್ತಾರೆ ಎಲ್ಲಾದ್ರೂ, ಎಷ್ಟು ಸುಳ್ಳು ಹೇಳ್ತಾರೆ ಅನ್ನೋದಕ್ಕೆ ಇದೇ ಉದಾಹರಣೆ.
Okay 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 okay, yes yes, last word last word, ಕೊನೆ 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 ಮಾತು ಕೊನೆ ಮಾತು ಜೆಡಿಎಸ್ ವಕ್ತಾರರಿಂದ.
ಹಲೋ,
ಒಂದ್ ನಿಮಿಷ ಒಂದ್ ನಿಮಿಷ, please please.
ಮೈಸೂ ಮೈಸೂರಿನಲ್ಲಿ ಮೈಸೂರಿನಲ್ಲಿ ಫಲಿತಾಂಶವನ್ನ ಈ ದಿನ ಇಲ್ಲೇ ತೋರಿಸಿದ್ದಾರೆ. ಬಿಜೆಪಿ ಕಾರ್ಯಕರ್ತರಿಗೆ ಯಾವ ನೈತಿಕತೆ ಇಲ್ಲ. ನಾವು ಜೆಡಿಎಸ್ ಕಾಂಗ್ರೆಸ್ನ ಕಾರ್ಯಕರ್ತರು, ಒಬ್ಬ Lakshman ಒಬ್ಬ Modi ಮುಖವಾಗಿ ಬಂದಿದ್ದಾರೆ.
Okay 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 okay, thank you. Okay okay, bye. Thank you thank you so much, thank you.
ಅವ್ರಿಗೆ ಯಾವುದೇ ನೈತಿಕತೆ ಇಲ್ಲ,
Last word last word, ಕೊನೆ
ಹಲೋ,
ಯಾವುದೇ ಇದೆಲ್ಲ ಇಲ್ಲ ಅವ್ರಿಗೆ.
ಮಾತು ಕೊನೆ ಮಾತು.
ಹೌದು, ಈ ಎರಡೂ ಪಕ್ಷಗಳು ಬಹಳ ಕಚ್ಚಾಡ್ತಾ ಇದಾವೆ. ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವರು. ಜನ ಇದನ್ನ ನೋಡ್ತಾ ಇದಾರೆ.
Okay okay, yes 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 Yes, yes, okay, okay.
Mysuru Kodagu ಪ್ರಜ್ಞಾವಂತ ಮತದಾರರಿದ್ದಾರೆ.
ಖಂಡಿತ ಇವತ್ತು ಹೊಸ ಮುಖ ಬೇಕಾಗಿ ಹೊಸ ಮುಖ
Got it. Thank you all of you.
ಅಂದು
Thank you. Thank
ಬೇಕಾಗಿದೆ.
ಅಂದು ಆ
you so much. Thank
ಖಂಡಿತ ಬಿ ಎಸ್ ಪಿನೇ ಆಯ್ಕೆ
ನರೇಂದ್ರ
you, thank you, thank you
ಮಾಡ್ತಾರೆ.
ವಿವೇಕಾನಂದರು ಜಗತ್ತಿಗೆ.
all of you. Thank you so much. ವೀಕ್ಷಕರೇ, ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ನಡೆದಂತಹ ಈ ಒಂದು ಚರ್ಚಾ ಕಾರ್ಯಕ್ರಮದಲ್ಲಿ ನೀವು ಕೂಡ ಗಮನಿಸಿದಿರಿ, ಅಭಿವೃದ್ಧಿ ವಿಚಾರದ ಬಗ್ಗೆ ಎಷ್ಟು ಚರ್ಚೆ ಮಾಡಕ್ಕೆ ಇಲ್ಲಿಯ ಜನ ಉತ್ಸುಕರಾಗಿದ್ದಾರೆ, ವಕ್ತಾರರು ಉತ್ಸುಕರಾಗಿದ್ದಾರೆ, ವೈಯಕ್ತಿಕ ಪ್ರತಿಷ್ಠೆಗೆ ಎಷ್ಟು ಉತ್ಸುಕರಾಗಿದ್ದಾರೆ ಎಲ್ಲವನ್ನೂ ಕೂಡ ನೀವು ನೋಡ್ತಾ ಇದ್ದೀರಿ. ಆದ್ರೆ ಮತದಾರರಲ್ಲಿ ಟಿವಿ ಫೈವ್ ಕಳಕಳಿ ಮತ್ತು ವಿನಂತಿ ಒಂದೇ, ಅದೇನು ಅಂತ ಹೇಳಿದ್ರೆ ಪ್ರಜಾಪ್ರಭುತ್ವವನ್ನ ಗೆಲ್ಲಿಸಿ ಅಂತ. ನಮಸ್ಕಾರ.